ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಾನೀಗ ಅಳ್ನಾವರ ತಾಲೂಕಿನ ಕಡಬಗಟ್ಟಿ ಗ್ರಾಮದಲ್ಲಿದ್ದೀನಿ. ಇದು ಎಲ್ಲೈತಪ್ಪ ಅಂದ್ರೆ ಕಿತ್ತೂರಿನಿಂದ 15 ಕಿಲೋಮೀಟ್ರ್ ದೂರದಲ್ಲೈತಿ. ಅಳ್ನಾವರದಿಂದ 5 ಕಿಲೋಮೀಟ್ರ್ ದೂರ ಆಗ್ತೈತಿ. ಧಾರವಾಡದಿಂದ ಗೋವಾಕ್ಕೇನು ಹೋಗ್ತೈತೆ ಆ ರೋಡ್ ಮೇಲೆ ಒಂದು ಧಾರವಾಡದಿಂದ 25 ಕಿಲೋಮೀಟ್ರ್ ದೂರ ಹೋದ್ಮೇಲೆ ಈ ಜಾಗ ಸಿಗುವಂಥದ್ದು. ಧಾರವಾಡದಿಂದ ಗೋವಾಕ್ಕೆ ಹೋಗ್ತಾ ಹೋಗ್ತಾ ಇರತಕ್ಕಂಥ ಹೆದ್ದಾರಿ ಬಾಜುನ ಈ ಒಂದು ಸಂಜೀವಿನಿ ಗೋಕುಲಾಶ್ರಮ ತಲೆ ಎತ್ತಿ ನಿಂತಿದೆ. ಇದನ್ನು ಅಳ್ನಾವರದ ವೈದ್ಯ ದಂಪತಿಗಳಿಬ್ಬರು ಇದನ್ನು ಆರಂಭ ಮಾಡಿದ್ದಾರೆ. ಇದರ ಜೊತೆಗೆ ಮಲ್ಟಿಲೇಯರ್ ಬೆಳೆ ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ವರ್ಷಕ್ಕೆ ಒಂದು ಎಕರೆಗೆ 10 ಲಕ್ಷ ರೂಪಾಯಿ ಲಾಭ ಗಳಿಸ್ಬೋದು ಅನ್ನುವಂಥ ಮಧ್ಯಪ್ರದೇಶದ ಆಕಾಶ್ ಚೌರಾಸಿಯಾ ಅವರ ಬೆಳೆ ಪದ್ಧತಿಯನ್ನು ಅಳವಡಿಸಿಕೊಂಡು ಪ್ರಯೋಗಶೀಲತೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ದೇಶೀಯ ಹಸುಗಳನ್ನು ಒಬ್ಬ ರೈತ ಸಾಕಿಕೊಂಡ್ರೆ ಅದರಿಂದ ಮಲ್ಟಿ ಆರೋಗ್ಯ ಸಂಪತ್ತನ್ನೇ ಹೊಂದಬಹುದು ಅಂತ ನಂಬಿಕೊಂಡಿರ್ತಕ್ಕಂಥ ಈ ವೈದ್ಯ ದಂಪತಿಗಳ ಅನುಭವಗಳನ್ನು ಕೇಳಿಕೊಂಡ ಅವ್ರು ಮಾಡ್ತಾ ಇರತಕ್ಕಂಥ ಪ್ರಯೋಗಗಳನ್ನು ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್,
ನಮಸ್ಕಾರ,
ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ಸಂಜಯ್ ಚಂದ್ರಶೇಖರ್ ಚಂದರ್ಗಿ ಮಠ ಅಂತ.
ಹಾಂ ಸರ್.
ಇವರು ನಮ್ಮ ಪತ್ನಿ, ಇವರು ಡಾಕ್ಟರ್ ಜ್ಯೋತಿ ಚಂದರ್ಗಿ ಮಠ ಅಂತ ಹೇಳ್ತಾರೆ.
ಹಾಂ, ಹ್ಞೂ
ನಾವು ಇಲ್ಲಿ ಅಳ್ನಾವರಕ್ಕೆ ಬಂದ್ಕರ ಒಂದು 25ನೇ ವರ್ಷ ಸ್ಟಾರ್ಟ್ ಇದೆ ಈಗ.
25 ವರ್ಷ ಆದ್ರಿ ಅಳ್ನಾವರಕ್ಕೆ?
ನಾವು ಬಂದು ಅಳ್ನಾವರಕ್ಕೆ ಬಂದು 25 ವರ್ಷ ಆಯಿತು.
ಹಾಂ ಹಾಂ.
ಈಗ ಇಲ್ಲಿ ನಾವು ಒಂದು ಗೋಶಾಲೆ ಸಂಬಂಧ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಕಾರ ಒಂದು 2 ಎಕರೆ ಭೂಮಿ ತೊಗೊಂಡ್ಕಾರ 4 ವರ್ಷ ಆಯ್ತು ಈಗ. 4 ವರ್ಷ ಆಯ್ತು.
ಅಂದ್ರೆ ಇಲ್ಲಿ ಜಮೀನು ತೊಗೊಂಡು 4 ವರ್ಷ ಆತು ನೀವು?
4 ವರ್ಷ ಆಯ್ತು.
ಹಾಂ ಹಾಂ. ಈ ಆಶ್ರಮ ಸ್ಥಾಪನೆ ಮಾಡಿರಿ
6 ತಿಂಗಳೊಳಗೆ, 3.5 ವರ್ಷ ಆಯ್ತು. 6 ತಿಂಗಳೊಳಗೆ ರೆಡಿ.
3 ವರ್ಷ ಆತ್ರಿ? ಹಾಂ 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 ಹಾಂ
3.5 ತಿಂಗಳು, ಒಂದು 6 ತಿಂಗಳೊಳಗೆ ನಾವೆಲ್ಲ ಇದನ್ನು ಕನ್ಸ್ಟ್ರಕ್ಷನ್ ಮಾಡ್ಕಾರ ರೆಡಿ ಮಾಡ್ಕೊಂಡ್ಕಾರ ನಾವು ಪೂರಾ ನಮ್ಮ ಇದ್ದಂಥ ದವಾಖಾನೆ ಮನೆ ಅವನ್ನೆಲ್ಲ ಬಿಟ್ಟಕಾರ ಬಂದ ಕಾರ ಇಲ್ಲಿ ಹೊಲದಲ್ಲಿನ ಉಳ್ಕೊಂಡು ಈ ಒಂದು ಗೋಶಾಲೆ ಮಾಡ್ಕೊಂಡು ಆ ಗೋಸೇವಾ ಮಾಡ್ಕೊತ ಇದ್ದೀವಿ.
ಹಾಂ. ಹ್ಞೂ ಈಗ ಅದಕ್ಕೆ ಏನೇನು ಮಾಡಿ ತೋರ್ಸಿ ನೋಡ್ರಿ ಸರ್.
ಬರಲ್ಲ, ಪೈಲ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಇದು ಸಣ್ಣ ಗೋಶಾಲೆ ಒಂದು ಮಾಡಿದ್ವಿ.
ಹಾಂ ಹಾಂ, ಸಣ್ಣದಿತ್ತೇನು ಸರ್ ಅದು?
ಹ್ಞೂ ಹ್ಞೂ
ಅಂದ್ರೆ ಅದು ಮುಂದೆ ಕಾಣೋದು ದೊಡ್ಡದ್ರಿ, ದೊಡ್ಡದ್ರಿ.
ಹ್ಞೂ ಸೊ ಹ್ಞೂ
ಅದಕ್ಕಿಂತ ಮೊದಲು ಇಲ್ಲಿ ಇತ್ತು ನಿಮ್ಮದು. ಹ್ಞೂ ಮುಂದೆ
ಇದಿತ್ತು, ಇದು ಮಾಡಿದ್ದೀವಿ. ಹಾಂ, ಇದು ಅವ್ರಿಗೆ ಆಕಳುಗಳಿಗೆ ಧಾನ್ಯ ಹಾಕ್ಬೇಕಂತೇಳಿ ನಾವು ಸ್ವಂತ ಎಲ್ಲ ಕಾಳುಗಳು ತೊಗೊಂಬಂದ್ಕಾರ ಅದು ಇಲ್ಲಿ ಮಷಿನ್ಗೆ ಹಾಕ್ಯಾರ.
ಇದಕ್ಕೆ ಮಷಿನ್ಗೆ ಹಾಕ್ತೀರೇನ್ರಿ?
ಹಾಂ, ಮಷಿನ್ಗೆ ಹಾಕಿ ನಾವು ರೆಡಿ ಮಾಡ್ಕೊಂಡ್ಕಾರ ಅವ್ರ ಪಿಡ್ಸ್ ಎಲ್ಲ ರೆಡಿ ಮಾಡ್ಕೊಂಡು ನಾವೇ ಹಾಕ್ತಿದ್ದೀವಿ ಇಲ್ಲಿ.
ಹಾಂ, ಅಂದ್ರೆ ಇದ್ರ ಈಗೂ ಮಾಡ್ತೀರಿ ಈಗ?
ಈಗೂ ಮಾಡ್ತೀವಿ, ರೆಡಿ ಐತಿ. ಹಾಂ ಹಾಂ, ಈಗ ತಂದಿದ್ದೆ ನೋಡ್ರಿ, ಮತ್ತೆ ಮಾಡ್ತೀವಿ.
ಹಾಂ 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 ಹಾಂ. ಈ ಕಾಳುಗಳೆಲ್ಲ ಇದಕ್ಕೆ ಹಾಕ್ತೀರೇನ್ರಿ?
ಆಮೇಲೆ ಇದು ಹಾಂ ಹಾಂ, ಆಮೇಲೆ ಇದು ಚಾಪ್ ಕಟ್ರ್ ಮಷೀನ, ಹುಲ್ಲು ಕಟ್ ಮಾಡೋ ಮಷೀನ.
ಹಾಂ ಹಾಂ.
ಮಾಡ್ಕೊಂಡ್ಕಾರ. ಆಮೇಲೆ ತಳಗ ಅದು ವಾಶ್ ಮಾಡೋ ಮಷೀನ, STP machine ಅಂತಾರೆ ಅದಕ್ಕೆ. ತಳಗೊಂದು ಮಷೀನ್ ಐತಿ, STP machine ಪ್ರೆಷರಲ್ಲಿ ನೀರು ಬರ್ತೈತಿ, ಅವ್ನು ತೊಳಿಲಿಕ್ಕೆ ಇದನ್ನ ಮಾಡ್ಲಿಕ್ಕೆ, ಮ್ಯಾಟ್ ವಾಷಿಂಗ್ ಗಿಷಿಂಗ್ ಮಾಡ್ಲಿಕ್ಕೆ ಅಂತ ಹೇಳ್ಕಾರ ಮಾಡಿದ್ವಿ.
ಅದೇನು ಹಂಗಂದ್ರೆ ರೀ? ಹಾಂ ಹ್ಞೂ ಓ ಹೋ,
ಅದರದ್ದೆಲ್ಲ ಇಲ್ಲಿ ಇತ್ತು ಸೆಟ್. ಹ್ಞೂ ಹ್ಞೂ ಇದು ಫಸ್ಟ್ ನಾವು ಮಾಡಿದ್ದು ಸ್ಟಾರ್ಟಿಂಗ್.
ಇವೆಲ್ಲ
ಹಾಂ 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 ಹ್ಞೂ
ಅಗ್ಗಳೆಲ್ಲ ಅಂದರೆ ಇದು ಮೊದಲು ಇದಿತ್ತೇನು ಸರ್ ಇದು?
ಎಲ್ಲ ಇಲ್ಲಿ ಮಾಡಿದ್ವಿ ನಾವು ಫಸ್ಟ್.
ಇಲ್ಲಿ ಎಷ್ಟು ಆಕಳಿದ್ವು ಸರ್?
ಇಲ್ಲೇ ಪೈಲ ನಾವು ತಂದಾಗ 4 ಇದ್ದು, ಹಾಂ ತಂದಾಗ 4 ಆಕಳಿದ್ದು.
ಹ್ಞೂ ಹಾಂ ಹಾಂ
4ರಿಂದ ಈಗ ಎಲ್ಲ ಅವು ಇಳಿದು ಒಂದಕ್ಕೊಂದು ಮರಿ ಹಾಕ್ಯಾರ. ಮತ್ತು ನಮ್ಮಲ್ಲಿ ಹುಟ್ಟಿದ್ದು ಮತ್ತೆ ಹೊಳ್ಳಿ ಮರಿ ಹಾಕಿದಾವೆ ಈಗ.
ಹೌದ್ರಿ?
ಹಾಂ, ನಮಗೆ ಅವು ಮೊಮ್ಮಕ್ಕಳು ಅಂತ ತಿಳ್ಕೊಂಡೇವೆ.
ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ.
ಹಾಂ, ಹಿಂಗಾಗಿ ಈಗಾಗಲೇ ನಮ್ಮ 20 ಆಕಳ ಆಗಿದಾವೆ ನಮ್ಮ ಈಗ. ಹ್ಞೂ 20.
21.
ಹ್ಞೂ 20.
ಆಕಿನ ಹಿಡಿದು ನಂದೀಶ್ ಹಿಡಿದು
ಹಾಂ, 20 ಆಗ್ಯಾವ. ಅವಕ್ಕೆಲ್ಲಕ್ಕೂ ಹೆಸರಿಟ್ಟಿದ್ದೀವಿ, ಎಲ್ಲಕ್ಕೂ ಹೆಸರಿಟ್ಟಿದ್ದೀವಿ.
ಹೆಸರು ಎಲ್ಲ ಹೆಸರು ಇಟ್ರಿ?
ಅವು ಹೆಸರುಗಳನ್ನ ಕುಡಿದ್ರು ನಮ್ಮ ಐಡೆಂಟಿಫಿಕೇಶನ್ ಮಾಡ್ತಾವೆ.
ಹೆಸರು ಐಡೆಂಟಿಫಿಕೇಶನ್ ಅವು ಗುರ್ತ ಮಾಡ್ತಾವ್ರಿ, ಹೆಸರು ಹಿಡ್ದು ಕರೆದ್ರು.
ಹಾಂ ಹಾಂ ಹಾಂ
ಅಡ್ಡಿಲ್ಲ.
ಮಾಡ್ತಾವ.
ಹಾಂ ಹಾಂ,
ಹುಟ್ಟಿದ್ದಂತೂ ಮಾಡ್ತಾವ, ಇಲ್ಲಿ ಹುಟ್ಟಿದ್ದು.
ಹ್ಞೂ ಮಾಡೇವಿ.
ಅಡ್ಡಿಲ್ಲ ಅಡ್ಡಿಲ್ಲ ಸರ್.
ಅದಕ್ಕೀಗ ಇದನ್ನ ಇಲ್ಲಿ ಇಲ್ಲ, ಇಲ್ಲೇ ಕಡಿಮೆ ಆಯ್ತು ರೀ.
ಮತ್ತು ಇಲ್ಲೇನು ಕಟ್ಟಂಗಿಲ್ಲೇನು ಸರ್?
ಅವಕ್ಕೆ ಏನಾಗ್ತಿತ್ತು, ಮುಂದೆ ನಾವು ಎಲ್ಲ ಸಣ್ಣ ಅಂತ ಕಟ್ತಿದ್ದೀವಿ, ಅವು ದೊಡ್ಡ ಆದ್ಮೇಲೆ ಹೊಳ್ಳಾಡಕ್ಕೆ ಬರ್ತಿತ್ತು ಅಂದ ಕೂಡ ಇದೇನು ಬೇಡ ಬೇಡ ಅಂತಂದು ವಿಚಾರ ಮಾಡಿದವ್ರೆ ಅದನ್ನೊಂದು ಇದನ್ನ ಮಾಡೋಣ ಅಂತ ಹೇಳ್ಕಾರ ಅದಕ್ಕೆ ಇಲ್ಲಿ ಕಟ್ತಿದ್ವಿ ರೀ.
ಸರ್ ಇಲ್ಲಿ ಕಟ್ತಿದ್ರಿ ಅನ್ನೋರ್ಲ ಸರ್?
ಈಗ ಹೆಚ್ಚು ಅದು ಇಲ್ಲಿ, ಹಾಂ ಹಾಂ ಭಾಳ ಅದಾವ ಇಲ್ಲಿ.
ಹಾಂ ಹಾಂ, ಭಾಳ ಅದು. ಹಾಂ, ಸಂಖ್ಯೆ ಹೆಚ್ಚಾದ್ರಿ, ಮಕ್ಕಳು ಜಾಸ್ತಿ ಆದ್ರಿ.
ಇಲ್ಲಿ ಜಾಗ ಹಿಡಿಸಾಗ ಆದ ಕೂಡಲೇ, ಹಾಂ ಸಂಖ್ಯೆ ಹೆಚ್ಚಾದ ಕೂಡಲೇ ಆಟೋಮೆಟಿಕ್, ಹಾಂ ಸಂಖ್ಯೆ, ಹಾಂ ಮಕ್ಕಳು ಜಾಸ್ತಿ ಆದ ಕೂಡಲೇ ಆಟೋಮೆಟಿಕ್ ನಾವು ಶಿಫ್ಟ್ ಮಾಡಿ ಈಗ ಅದನ್ನು ಹೊಸದಾಗಿ ಕಟ್ಟಿ ಕನ್ಸ್ಟ್ರಕ್ಷನ್ ಮಾಡಲು ಮಾಡಿದ್ವಿ.
ಹಾಂ ಹಾಂ, ಆ ಕಡೆ ಮಾಡಿದ್ರಿ. ಎಸ್ ಎಸ್ ಎಸ್,
ಇವಕ್ಕೆ ಫ್ಯಾನು ಗೀನು ಏನು, ಹಾಂ ಅವು ಏನು ಹೇಳಲ್ಲ.
ಎಲ್ಲ ಕಿಟ್ಟಲ್ಲ ಅವಕ್ಕೆಲ್ಲ.
ಶಂಭೋ ಟಾಟಿ ಶಂಭ ಹೈ ಹೇಳ ಹೇಳ ಶಂಭು ಹೇಳ ಹೇಳ ಶಂಭ.
ಇವ ಯಾವ ತಳಿ ನಾಯಿ ರೀ?
ಇವು ಗ್ರೆಡ್ಡನ್ ಅಂತ ಹೇಳ್ಕಾರ.
ಹಾಂ
ಹಾಂ, ಇವು ನಮ್ಮ ಹೇಳ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಇವರೆಲ್ಲ.
ಇದು ಸಿಂಬ,
ಯಾಕಂದ್ರೆ ಇವ್ರು ಅದಾರಂತ ಇವ್ರ ಧೈರ್ಯ ಮೇಲೆ ನಾವು, ಯಾಕಂದ್ರೆ ಇಲ್ಲಿ 5 ಕಿಲೋಮೀಟ್ರ್ ಊರಿಲ್ಲ, ಸುತ್ತುವರ್ದ ಯಾವೂ ಇಲ್ಲ.
ಹಾಂ ರೀ. ಊರು ಯಾವ ಇಲ್ಲ ಏನ್ರಿ ಇಲ್ಲಿ?
ಆದ್ರೂ ಸಹಿತ ನಾವು ಇಬ್ಬರ ಗಂಡ ಹೆಂಡತಿ ಇಲ್ಲಿ ಉಳಿದಕಾರ ಇದನ್ನು ಗೋಸೇವೆ ಮಾಡ್ಕೊಂತ ಇಲ್ಲೇ ಉಳಿದ್ಬಿಟ್ಟೇವೆ ಈಗ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
ಓ, ಇವರ ನಿಮ್ಮ?
ಇದು ಸಿಂಬ, ಅದು ಡಾಟಿ ರೀ ಅದು.
ಹ್ಞೂ ಇವೇ ಶಿಂಬ, ಇದು ಸಂಸ್ಕೃತ ಒಳಗೆ ಸಿಂಹಕ್ಕೆ ಸಂಸ್ಕೃತ ಒಳಗೆ ಶಿಂಬ ಅಂತಾರೆ.
ಓ, ಈ ಮುಂದಿಂದಕ್ಕೆ ರೀ
ಹಾಂ,
ಅದೊಂದು
ಅದು ಅದಕ್ಕೆ ಡಾಟಿ ಅಂದರೆ ನಮ್ಮಲ್ಲಿ ಒಂದು ಪೈಲ ಒಂದು 7 ವರ್ಷ ಉಳ್ದಿತ್ತು ರೀ ಇದು, ಇಂಥದನ್ನು ತೊಗೊಂಬಂದಿದ್ವಿ, ಅದಕ್ಕೆ ಹೆಸರು ಇಟ್ಟಿದ್ವಿ.
ಹಾಂ ಹಾಂ.
ಅದು ತಿರ್ಕೊಂಡು ಕೂಡಲೇ ನಾವು ಮತ್ತಂಥದ್ದು ತಂದಕಾರ ಅದಕ್ಕೊಂದು ಮತ್ತೆ ಹೆಸರು ಇಟ್ಟಿಕಾರ ಇದನ್ನ ಇಟ್ಕೊಂಡಿದ್ವಿ.
ಅಂದ್ರೆ ಇದಕ್ಕೆ ಸಿಂಹ ಅಂತ ಹೆಸರು ಇಟ್ಟರಿ,
ಹ್ಞೂ ಹಾಂ,
ಅದು ಡಾಟಿ ರೀ ಅದು. ಹೆಣ್ಣದು ಡಾಟಿ ನೋಡ್ತಾ.
ಸಿಂಹದ ಗತಿನೇ ಐತೆ ಅದ್ರದ್ದೆಲ್ಲ ಸಾವು.
ಹೌದು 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 ಹೌದು. ಅದನ್ನ ನೋಡ್ರೆ ಮನುಷ್ಯರು ಭಯ ಪಡ್ತಾರೆ ರೀ.
ಶಿಂಬು.
ಹಾಂ, ಇದು ಹೊಸದನ್ರಿ ನಿಮ್ಮದು ಗೋಶಾಲೆ?
ಹ್ಞೂ ಹ್ಞೂ
ಹೊಸ.
ನೋಡಿ ಭಾಯ್, ಒಂದು ಸ್ವಲ್ಪ ಡೇಂಜರ್ ಅದ ನಾವು. ಹ್ಞೂ
ಏನ್ ಮಾಡತ್ತಾರ?
ಹ್ಞೂ ಏ ಇವ ನಂದೀಶ. ಹ್ಞೂ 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 ನಂದೀಶ ಇವ ಮನೆ ಮನೆ ಹುಟ್ಟಾನ ತೆಗೆದು ಶಗನ್.
ನೀವು ಒಳಗೆ ಹೋಗ್ರಿ, ಯಾರು ಒಳಗೆ ಹೋಗಿ ಯಾರು ತಿಳಿಸ್ತೀನಿ.
ಹಾಂ ಹೌದು, ನಾವು ಹೋಗ್ತೀವಿ ಬರ್ರಿ. ಹಾಂ
ಬಾಗಲ ಹಾಕ್ರಿ ಸರ್.
ಹಾಂ ಇವ ನಂದೀಶ.
ಹಾಂ, ನಂದೀಶ್ ಏನ್ರಿ ಅದು?
ಹಾಂ, ನಂದೀಶ ಒಂದು 15 ದಿವಸ ಆತು ಹುಟ್ಟಿವ ನಮಗೆ.
ಹಾಂ ಹಾಂ ಹಾಂ. ಓ,
ಹಾಂ ಹಾಂ ಇವನು ಶನಿವಾರ ದಿವಸ ಹುಟ್ಟಿದ ನೀವ. ಇವ ಮಾರುತಿ ಅಂತ ಇಟ್ಟಿವನಿಗೆ.
ಶನಿವಾರ ಹುಟ್ಟ್ಯಾರೇನ್ರಿ ಅವ್ರು?
ಹಾಂ, ಶನಿವಾರ ಹುಟ್ಟ್ಯಾನವ.
ಹಾಂ ಹಾಂ. ಮಾರುತಿ ಅಂತ ಹೇಳಿ ಇಟ್ಟಾರ ಹೆಸರು.
ಹ್ಞೂ ಹ್ಞೂ ಇವಳು ಬೆಳ್ಳಿ.
ಹಾಂ ಹಾಂ. ಬೆಳ್ಳಿ.
ಹಾಂ,
ಹಾಂ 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 ಹಾಂ.
ಇದು ಇದು ಸಾಹಿವಾಲ್ ರೀ.
ಏನು ಹೆಸರು?
ಸಾಹಿವಾಲ್ ಜಾತಿ, ಸಾಹಿವಾಲ್ ಜಾತಿ ಆಕಳಿದು.
ಸಾಯಿ ಅಂದ್ರೆ ಏನು ರೀ ಅದೊಂದು ಥರ ಇದನ್?
ಹಾಂ, ಆ ಜಾತಿ ನಮ್ಮಲ್ಲಿ ಏನೈತ್ರಿ, ಒಂದು 8 ಥರ ಜಾತಿ ಅದಾವೆ ನಮ್ಮ ದೇಶದ್ದು.
ಹಾಂ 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 ಹ್ಞೂ ರೀ.
ಗಿರ, ಸಾಹಿವಾಲ, ರಾಟಿ, ಏನು ಪೊಂಗ್ನೂರು ಹಿಂಗೆ ಏನದಾವಲ್ಲ, ಅದ್ರೊಳಗೆ ಇದು ಒಂದು ಜಾತಿ ನಮ್ದು ಸಾಹಿವಾಲ್ ಇದೆ.
ಇದ್ರದ್ದು ಸಾಯಿವಾಲ ಇದನ್ರಿ ಅದು?
ಹಾಂ ಹಾಂ ಬಾ ಮಗ, ಏಯ್ ಈ ಕಡೆ ಆ ಕಡೆ ನೋಡು, ನೋಡಿ ಇಲ್ಲಿ ಬಾ, ಇಲ್ಲಿ ಬಾ, ಏಯ್ ಬಾ ಬಾ ಇಲ್ಲಿ.
ಹ್ಞೂ.
ಹಾಂ ಹಾಂ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಹ್ಞೂ ಹ್ಞೂ ಅಲ್ಲಿ ನೋಡು.
ಸಾಯಿವಾಲ.
ಹಾಂ, ಸಾಹಿವಾಲ್ ಮಗ.
ಸಾಯಿವಾಲ ಅನ್ರಿ?
ಹಾಂ, ಸಾಹಿವಾಲ್.
ಹಾಂ, ಸಾಯಿವಾಲ್ ತಳಿ ಇದು.
ಹ್ಞೂ ಹ್ಞೂ
ಹಾಂ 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 ಹಾಂ. ಈ ತಳಿ ಯಾವಾಗ ತೊಗೊಂಬಂದ್ರಿ ಸರ್ ತಾವು?
ಇದು ತೊಗೊಂಬಂದು ಅವಾಗ ನಾವು 3.5 ವರ್ಷ ತೊಗೊಂಬಂದು ನಾವು 4.
ಅವಾಗ ತಂದ್ರಲ್ಲ?
ಹಾಂ ಹಾಂ ನಮ್ಮ ಓಪನಿಂಗ್ ನಮ್ಮ ಆಕಳದಿಂದ ಓಪನಿಂಗ್ ಆಗೈತೆ ನಮ್ಮದು.
ಹೌದ್ರಿ?
ಹಾಂ, ಗೃಹ ಪ್ರವೇಶ ನಮ್ಮ ಆಕಳದಿಂದನೇ ಗೃಹ ಪ್ರವೇಶ ಮಾಡಿ.
ಹಾಂ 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 ಹಾಂ. ಈಗ ಇಲ್ಲೇನು ಮನೆ ಕಟ್ಟ್ರಿ ನೀವು?
ಹಾಂ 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 ಇದು ರಾಟಿ ಇದು.
ನಿಮ್ಮದೇ ಆಕಳ ಆಗ್ಯಾವದೇನ್ರಿ? ರಾಟಿ ರಾಟಿ ಏನ್ರಿ ಅದು?
ಹಾಂ, ರಾಟಿ.
ಅದೊಂದು ತಳಿ ಏನ್ರಿ ಅದು?
ಹಾಂ, ಇದು ರಾಟಿ ಕಪಿಲ. ಇದು ಚುಲಿಸ್ತಾನಿ ರಾಟಿ ಇದೆ. ರಾಟಿ ಒಳಗೆ ಇದು ಇದು ಯೂಶ್ವಲಿ ಪಾಕಿಸ್ತಾನ ಬಾರ್ಡರ್ ಇರ್ತೈತಲ್ಲ ರೀ, ಅಲ್ಲಿ ಇರ್ತಾವೆ ಆಕಳಿವು.
ರಾಟಿ ಒಳಗೆ. ಹಾಂ ಹಾಂ, ಅಲ್ಲಿರ್ತಾವನ್ರಿ ಏನಂತಾರೆ ಇದಕ್ಕೆ?
ಹ್ಞೂ ಹ್ಞೂ ಚುಲಿಸ್ತಾನಿ ರಾಟಿ, ಚುಲಿಸ್ತಾನಿ ರಾಟಿ.
ಚುಲಿಸ್ತಾನ್ ರಾಟಿ.
ಹಾಂ, ನೀವು ನೆಟ್ ಒಳಗೆ ಹೊಡೆದ್ರೆ ಚುಲಿಸ್ತಾನಿ ರಾಟಿ ಅಂದ್ರೆ ಗೊತ್ತಾಗ್ತೈತೆ ಅದು.
ಹಾಂ ಹಾಂ ಹಾಂ. ಬಂದ್ಬಿಡ್ತಾವ್ರಿ.
ಹಾಂ, ಆಮೇಲೆ ಇದು ಇದ್ರ ಸಿಗವು, ಇದು
ಹಾಂ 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 ಹಾಂ.
ಇದ್ರ ತಾಯಿ ತಂಗಿದು.
ಇದು
ಇದು ಇದು ಸರಸ್ವತಿ ಈಕೆ.
ಹೆಸರು ಸರಸ್ವತಿ.
ಇದು ಹಾಂ ಸರಸ್ವತಿ. ಈ ಕಡೆ ಬಾ ಮಗ, ಈ ಕಡೆ ಬಾ ಮಗ, ಈ ಕಡೆ ಬಾ, ಬಾ ನೋಡಿಲ್ಲ, ಇಲ್ಲಿ ಬಾ, ಇಲ್ಲಿ ಬಾ. ಹಾಂ ನೋಡ್ರಿ, ಗಾಂಭೀರ್ಯ ಅದಾಳಾಕಿ. ಏನು ಇದಕ್ಕೆ ಇದಾಗಿತ್ತು ರೀ, ಇದಕ್ಕೆ ಹಾಂ LCD ಏನು ಲಂಪಿ ಸಿಡಿ, ಹಾಂ ಹಾಂ ಲಂಪಿ ಡಿಸೀಸ್ ರೀ.
ಹಾಂ ಹಾಂ ಹಾಂ. ಏನು ರೀ? ಏನು ಹಂಗಂದ್ರೆ ರೀ?
ಆ ಗಂಟು ರೋಗಗಳಾಗಿದ್ವಲ್ಲ ಆಕಳೊಳಗೆ ಎಷ್ಟೋ ಜನ ಈಗ ಹೇಳ ಗುಜರಾತ್ ಒಳಗೆ ಭಾಳ ಸತ್ತು ರೀ ಆಕಳುಗಳು.
ಹಾಂ. ಓ, ಇದಕ್ಕಾಗಿ.
ಹಾಂ, ಅದಕ್ಕೆ ಇದು ಎಷ್ಟು 2 ತಿಂಗಳಿತ್ತಲ್ಲ, 2 ತಿಂಗಳು ಮರಿ ಇದ್ದಾಗ ಆಗಿತ್ತು ಇದಕ್ಕೆ ಏನ.
ಹಾಂ ಹಾಂ
ಬಟ್ ಇದನ್ನು ಹೇಳಲ್ಲ, 3 ತಿಂಗಳು ನಮ್ಮ ಮನೆಯೊಳಗನ ಒಳಗೆ ಇಟ್ಕೊಂಡ್ಕಾರ ಜೋಪಾನ ಮಾಡಿ ಸರ್ವೈವ್ ಆಗ್ತಿದ್ವು ಒಟ್ಟು ಇದು.
ಹಾಂ ಹಾಂ
ಮತ್ತು ಡಾಕ್ಟ್ರುಗಳು ಉಳಿದಿಲ್ಲ ಅಂತ ಹೇಳಿದ್ರು ನಮಗೆ.
ಹಾಂ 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 ಹಾಂ.
ಹಾಂ ಹಾಂ ಹ್ಞೂ ಹೌದಾ?
ಹೌದಲ್ರಿ?
ಹಾಂ
ಇವು ಲೇಬರ್ ಅದೇನು ಇಟ್ಟಿಲ್ಲನ್ರಿ?
ಇಲ್ರಿ, ಎಲ್ಲಿ ಲೇಬರ್ ಈಗಿನ ಮಂದಿ ಹೇಳ್ತೀನಲ್ಲ, ಶಗನ ಬಳೆಯವ್ರನ್ನ ನಗ್ತಾರೆ ಈಗ, ಆ ಪರಿಸ್ಥಿತಿ ಆಗೈತೆ. ಬಟ್ ಅದನ್ನು ಬಳಯೋದ್ರಿಂದ ಬರೀ ನೀವು ಬರಗಾಲದಿಂದ ನಡೆದ್ರೆ ಬರೀ ನಿಮ್ಮ ಕಾಲಿಗೆ ಶಗನ ಹತ್ತಿರ ಅದಕ್ಕೆ ಎಷ್ಟೋ BP sugar ಹೇಗೋ ಇವನ್ನೆಲ್ಲ ನಿಮ್ಗೆ ರೋಗಗಳು ಕಡಿಮೆ ಆಕ್ಕವು.
ಹೌದ್ರಿ? ಈ ಸೈಂಟಿಫಿಕ್ ಹೇಗ್ರಿ?
ಸೈಂಟಿಫಿಕ್ ಆಗಿ ಪ್ರೂವ್ಡ್ ಇವೆಲ್ಲ.
ಹಾಂ ಹಾಂ ಹಾಂ
ಮತ್ತು ಹೇಳಿಲ್ಲ, ಗೋಮೂತ್ರ ಒಳಗೆ ಈಗ ಬಂಗಾರ ಸಿಕ್ಕತ್ತಂತ ಆಸ್ಟ್ರೇಲಿಯಾದವ್ರು ಹೇಳಿರು.
ಹಾಂ
ಹಾಂ, ಅದನ್ನ ನಂಬತಿರ್ಕಿಲ್ಲ ನಮ್ಮವ್ರು ಯಾರು, ನಾವು ಹೇಳಿರಂತೂ ಇಂಡಿಯಾದವ್ರು ಹೇಳಿರಂತೂ ಯಾರು ನಂಬೋದಿಲ್ಲ. ಮತ್ತೆ ಬೇರೆ ದೇಶದವ್ರು ಇದಕ್ಕೆ ಪ್ರೂವ್ಡ್ ಮಾಡಿ ತೋರಿಸ್ಯಾರ ಇವನ್ನ.
ಹಾಂ ಹಾಂ. ಏ ಹೌದಲ್ರಿ?
ಈಗ ಸರಸ್ವತಿ,
ಹಾಂ.
ಇವು ಗಣೇಶ, ಗಣೇಶ ಇವು ಗಂಡ 3 ಮಂದಿ ಮಕ್ಳಿಗೆ ಅದಾರ ನಮ್ಗೆ, ಉಳಿಕಿದಾರಲ್ಲ ಹೆಣ್ಮಕ್ಳು.
ಗಣೇಶ್ ಏನ್ರಿ ಅವ್ರು? ಹೌದ್ರಿ?
ಹಾಂ ಹಾಂ ಹೇಳು ಮಗ.
ಹಾಂ ಹಾಂ ಹಾಂ
ಹಾಂ ಹ್ಞೂ ಇದು ಹಲೋ ಗಣೇಶ, ತುಳಸಿ, ತುಳಸಿ ಗಣೇಶ ಹೇಳು ಹೇಳು. ಹ್ಞೂ ಈಕೆ ತುಳಸಿ, ಇವು ಗಣೇಶ
ಹಾಂ ಹಾಂ.
ಮಗ. ಈಕೆ ಹಾಂ ಭಾಗ್ಯಲಕ್ಷ್ಮಿ ನೋಡ್ರಿ. ಹೇಳೋ ಮಗ, ಹೇಳೋ. ಹಾಂ ಹ್ಞೂ ಈಕೆ ಭಾಗ್ಯಲಕ್ಷ್ಮಿ.
ಎಲ್ಲರೂ ಒಂದೊಂದು ಹೆಸರು ಇಟ್ಟಿದೆ ರೀ, ಎಲ್ಲ ಆಕಳುಗಳಿಗೆ, ಹೆಣ್ಣು ಆಕಳಿಗೆ, ಗಂಡು ಆಕಳಿಗೆ.
ಹ್ಞೂ ಹ್ಞೂ ಹಾಂ ನಡಿ ನಡಿ ನಡಿ
ಹಾಂ
ನೋಡಿ, ಎಲ್ಲರೂ ಈಗ ಹಾಕೊಂಡು ನೋಡ್ತಾರೆ, ತಲೆ ಹಾಕ್ಯಾರ. ಹಾಂ
ಹಾಂ ಹಾಂ
ಬಾ ನೀನು ಬಾ. ಹಾಂ, ಈಕೆ ಮಹಾಲಕ್ಷ್ಮಿ ನೋಡ್ರಿ, ನಮ್ಮಲ್ಲೇ ಇವ್ರ ಅಕ್ಕ.
ಹಾಂ ಹಾಂ.
ಹಾಂ
ಇವ್ರು ಹಾಕನ್ರಿ?
ಹಾಂ
ಹಾಂ ಹಾಂ ಹಾಂ.
ಹಾಂ ಮಗ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಹ್ಞೂ ಹ್ಞೂ ಹ್ಞೂನಮ್ಮ. ಹಾಂ ಹ್ಞೂ, ಅಲ್ಲಿ ನೋಡಲ್ಲಿ ಯಾರು ಬಂದಾರೆ. ಈಕೆ ಮಹಾಲಕ್ಷ್ಮಿ ರೀ, ಎರಡನೇದಕ್ಕೆ. ಹಾಂ, ಫಸ್ಟ್ ಹುಟ್ಟಿದಾಗೆ ಸರಸ್ವತಿ ಅಂತ ಇಟ್ಟಿದ್ವಿ, ಎರಡನೇದಕ್ಕೆ ಲಕ್ಷ್ಮಿ, ಪೈಲ ಲಕ್ಷ್ಮಿ, ಆಮೇಲೆ ಈಕೆ ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಏನ್ರಿ? ಹ್ಞೂ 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 ಹ್ಞೂ.
ಅಲ್ಲಿ ನೋಡಮ್ಮ, ಓ ನೋಡು, ಭಾಳ ಗಂಭೀರ ಅದಾವ ಇವೆಲ್ಲ. ಐ ಹ್ಞೂ ಹಾಕಮ್ಮ.
ಹೌದಲ್ರಿ?
ಹ್ಞೂ ನೋಡ್ರಿ, ಬಂದು ನೋಡ್ರಿ. <laughs>
ಈ ಮರಿ ಯಾವ್ದು ರೀ?
ಅಂಬಾ ಆಕೆ ಆಕೆ ರಾಟಿ ಇದು ನೋಡ್ರಿ, ಅದು ಇದು ಹಾಂ ಗಿರ್ ತಳಿ ಅದು.
ಗೀರ್ ತಳಿ ಏನ್ರಿ ಅದು?
ಹಾಂ, ಅದ್ರದ್ದು ಮೇನ್ ಅಂದ್ರೆ ತಲೆ ಪ್ರೊಟ್ರೂಡೆಡ್ ಇರ್ತೈತಿ ಮುಂದೆ ಹಿಂಗೆ ತಲೆ ಉಬ್ಬು ಉಬ್ಬಿರ್ತೈತಿ ರೀ.
ಸ್ಮೂತ್ ಇರೋದೇನು ರೀ?
ಇದು ಯೂಶಲಿ ಇದೇನೈತಲ್ರಿ, ಏನು ಗಿರ್ ತಳಿ ಏನೈತಲ್ರಿ, ಇದು ಗಿರಿ ದಟ್ಟಕರಣ್ಯ ಅಂತ ಹೇಳಿಕಾರ ಗುಜರಾತ್ ಒಳಗೈತಿ.
ಹಾಂ ಹಾಂ, ಹೌದು. ಹಾಂ ಹಾಂ
ಆ ಅರಣ್ಯದೊಳಗೆ ಹುಲಿಗಳು ಹಿಂಬಾಟಿ ಇವ ಯುದ್ಧ ಮಾಡು ಅಂದ್ರೆ ಅವ್ರ ಜೊತೆ ಫೈಟ್ ಮಾಡಿಕಾರ. ಯಾಕಂದ್ರೆ ಹುಲಿಗಳು ಮೇನ್ ಹೊಡಿದು ತಲೆ ಮೇಲೆ ರೀ. ಆ ತಲಿದು ಅದ್ರದ್ದು ಏನು ಬೋನ್ ಐತಲ್ರಿ, ಆ ಬೋನ್ ಏನೂ ಆಗೋದಂಗೆ ಆ ದೇವ್ರು ಅದಕ್ಕೆ ಸೃಷ್ಟಿ ಮಾಡ್ಯಾನ.
ಹಾಂ, ಹೌದು ಹೌದು. ಹಾಂ,
ಆಮೇಲೆ ಅವ್ರ ಜೊತೆ ಫೈಟ್ ಮಾಡಿಕಾರ ಅಲ್ಲಿ ಉಳ್ದಾವ ಅಂತ ಹೇಳಿ ಅದಕ್ಕೆ ಗಿರ್ ಅಂತ ಹೇಳಿ ಗಿರ್ ಪ್ರದೇಶದೊಳಗೆ ಏನು ಅರಣ್ಯ ಒಳಗೆ ಇದ್ವಲ್ಲ, ಅದು ಗಿರ್ ತಳಿ ಅಂತ ಹೆಸರು ಬಿದ್ದೈತಿ.
ಓ ಬೋನ್. ಹಾಂ ಹಾಂ ಹಾಂ. ಓ, ಅಲ್ಲಿ ಅಲ್ಲಿ ಗೀರ್ ಅಂದ್ರೆ ಅದು ಅರಣ್ಯ ಪ್ರದೇಶ ಐತೇನ್ರಿ ಅದು?
ಹಾಂ ಗುಜ, ಹಾಂ ಗುಜ, ಹಾಂ ಹಾಂ ಗಿರ್ ಒಂದು ಅರಣ್ಯ ದೊಡ್ಡದೇ. ಆ ಅರಣ್ಯ ಒಳಗೆ ಹುಲಿ ಜೊತೆ ಇವು ಇರ್ತಿದ್ವು.
ಹಾಂ, ಫೈಟ್ ಮಾಡಿ.
ಹಾಂ, ಅವು ಅಲ್ಲೂ ಅವರು ಸರ್ವೈವ್ ಹಾಕಿರಿ ಇವು.
ಓಹೋ, ಫೈಟ್ ಮಾಡಿ ಬದುಕ್ತಾವು.
ಹಾಂ, ತಲೆ ಭಾಳ ಸ್ಟ್ರಾಂಗ್ ಅವಕರ್ದು ಅಕ್ಕೋ.
ಓ, ಅದಕ್ಕಾಗಿ ಇದು ಗೀರ್ ತಳಿ ಅಂತೇನ್ರಿ?
ಹ್ಞೂ ಈಕೆ ಅಂಬಾ, ಈಕೆ ಭವಾನಿ. ಈಕೆ ಅಂಬಾ ಅದಾಳಲ್ರಿ, ಅಲ್ಲಿ ಗಂಗಾ ಅಂತ ಗಂಗಾ ಗೌರಿ ಅವ್ರ ತಂಗಿಗೆ ಬಾ.
ಹ್ಞೂ,
ಹ್ಞೂ ಈಕೆ ಗಂಗಾ ರೀ ಈಕೆ.
ಗಂಗಾ.
ಈಕೆ ಗಂಗಾ, ಈಕೆ ಹೊಟ್ಟೆಲಿ ಅದಾಳ ಈಗ.
ಹಾಂ, ಪ್ರೆಗ್ನೆಂಟ್ ಅದ ರೀ ಇದು.
ಹ್ಞೂ ಹ್ಞೂ ಹ್ಞೂ
ಗೌರಿ. ಹಾಂ ಹಾಂ,
ಹ್ಞೂ ಆಕೆ ಗಂಗಾ ರೀ.
ಈಚೆ ಕಡೆ ಅವ್ರು
ಹಾಂ
ಆ ಬಿಳಿದ್ರ ಬಾಜುಕಿಂದ.
ಹಾಂ, ಮೊನ್ನೆ ಇದೇನಾಯ್ತಂದ್ರೆ ಈ ಆಕಳ ರೀ ಒಬ್ರು ತಮಗೆ ಸಾಕಾಗುಲ್ಲ ಅಂತ ಹೇಳಿಕಾರ, ಹುಲ್ಲಿಲ್ಲ ಅಂತ ಹೇಳಿಕಾರ ನಮ್ಮಲ್ಲಿ ಕಳಿಸ್ಕೊಟ್ಟಾರ ಇದನ್ನು.
ಹಾಂ, ಹೌದು ರೀ.
ಹಾಂ, ದುರ್ಗಾ ಅಂತ ಇಟ್ಟೇವಿ. ಭಾಳ ಚೆನ್ನಾಗದಾಳೆ ನೋಡಿ.
ಹೌದಲ್ರಿ? ಹಾಂ ಹಾಂ ಹಾಂ,
ಬಂದು ನಮ್ಮಲ್ಲಿ ಭಾಳ ಅಂದ್ರೆ ಒಂದು 15-20 ದಿವಸ ಆತ, 20 ದಿವಸ ಆತ್ರಿ, ನಮ್ಮನ್ನೆಲ್ಲ ಹಚ್ಕೊಂಡ್ಬಿಟ್ಟಾಳೆ ಈಗ ಆಕೆ.
ಹೌದಾ? ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಹಾಂ,
ಹಾಂ ಹಾಂ ಹಾಂ.
ಶಾಂತಪ್ರಿಯ. ಆಮೇಲೆ ಇದು ಕಪಿಲ ಅಂತ, ಇದು ರಾಟಿನ ಅದು.
ಯಾವ್ದು ಈಚೆ ಕಡೆ ಇದ್ರಿ?
ಹಾಂ ಹಾಂ, ಇದಕ್ಕೆ ಏನಂತಾರೆ ಅಂದ್ರೆ ರಾಟಿ ಅಂದ್ರೆ ಎಲ್ಲ ನೋಡಿದ್ದಾರೆ, ಕೋಂಬು ಕಾಲ್ರಿ ಏನ ಮಲಿ ಎಲ್ಲ ಹಿಡ್ಕೊಂಡಿದ್ರದ್ದು ಎಲ್ಲನೂ ಬ್ಲ್ಯಾಕ್ ಐತ್ರಿ.
ಹಾಂ ರೀ, ಹೌದು ರೀ.
ಹಾಂ, ಅದಕ್ಕೆ ಕಪಿಲ ಅಂತಾರೆ ಆಕೆ.
ಇದ್ರ ಹೆಸರು ಕಪಿಲ ಅನ್ರಿ?
ಹಾಂ, ಬ್ಲ್ಯಾಕ್ ಕಪಿಲ. ಹಾಂ ಹಾಂ, ಇದು ರಾಟಿ ಒಳಗೆ ಕಪಿಲ ರೀ ಇದು.
ಹಾಂ ಹಾಂ, ಹೌದು ರೀ.
ಇದ್ರ ಹಾಲು ಭಾಳ ಶ್ರೇಷ್ಠ ಅಂತಾರೆ. ಹ್ಞೂ, ಯಾವ್ದಾರು ಇರಬೇಕು ಎಲ್ಲ ಕಲರ್ ಹೇಳಲ್ಲ, ಅದ್ರದ್ದು ಎಲ್ಲ ಕಾಲ ಇದು ಹಿಡ್ಕೊಂಡು ಎಲ್ಲ ಏನು ರೀ ಕೊಂಬು ಮತ್ತು ಎಲ್ಲ ಆಲ್ಮೋಸ್ಟ್ ಆಲ್ ಬ್ಲ್ಯಾಕ್ ಐತಿ ಇದು.
ಹಾಂ ಹಾಂ, ಕೊಂಬು ಕರಿದೈತಿ, ಕೊಂಬು ಕರಿದೈತಿ ಬಿಡ್ರಿ.
ಏನು ಎದ್ರೊಳಗೆ ಹಾಂ ಪ್ಯೂರ್ ಹೇಳಲ್ಲ ಎಲ್ಲ ನಿಮ್ಗೆ ಹೇಳ್ತೇನೆ. ಇವನ್ ಅದ್ರದ್ದು ಮಲೆಗಳು ಹಿಡ್ಕೊಂಡು ಎಲ್ಲನೂ ಒಂಥರ. ಹ್ಞೂ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಬಾಯ್ ಬಾಯ್. ಹ್ಞೂ, ಉಲ್ಟಾ ಸೂರ್ಯನ ಇದನ್ನು ಬೆಳಕೈತೆ ಕಾಣ್ತದೆ ಈಗ. ಯಾಕ? ಏ ಯಾಕೋ ಯಾಕಮ್ಮ?
ಅಂಜಿಸ್ತಾರ ಅವ್ರು ಯಾರು ಬ್ಯಾರೆ
ಹೌದೌದು.
ಹ್ಞೂ ಕಪಿಲ, ಏ ಕಪಿಲ ಸರಿ ಕಡೋಳ.
ಸಗಣ. ಇಲ್ಲ ಇಲ್ಲ ಇಲ್ಲ.
ಏನು ಈ ಕಪಿಲಾದ ವಿಶೇಷತೆನೂ ಅದನ್ರಿ?
ಹಾಂ, ಇದ್ರ ಹಾಲು ಭಾಳ ಶ್ರೇಷ್ಠ ಅಂತಾರೆ.
ಹಾಂ ಹಾಂ.
ಅಂದ್ರೆ ಯಾವುದೇ ಇರಲಿ, ಇವನ್ನ ಕೆಂಪು ಇರಲಿ, ಅದು ಎಲ್ಲನೂ ಕೆಂಪ ಇರ್ಬೇಕದ.
ಹ್ಞೂ ಹ್ಞೂ.
ಕಾಲು ಉಗುರು ಕೋಡ್ ಗಿಡಗಳು ಎಲ್ಲ ಏನ ಅದಕ್ಕೆ ಕಪಿಲ ಅಂತಾರೆ ರೀ ಅವ್ರು.
ಓಹೋ ಓ.
ಇದ್ರೊಳಗೆ ಬ್ಲ್ಯಾಕ್ ಕಪಿಲಾನೂ ಇರ್ಬೋದು, ಬೇರೆನೂ ಇರ್ಬೋದು ಕಲರ್.
ಹ್ಞೂ ಹ್ಞೂ.
ಹಾಂ, ಪೂರಾ ಒಂದೇ ಇರಬೇಕು, ಅದಕ್ಕೆ ಕಪಿಲ ಅಂತಾರೆ.
ಎಲ್ಲಾದ್ರಾಗೂ ಕಪಿಲ ಜಾತಿ ಇರ್ತಾವ್ರಿ, ನೀರ್ನಾಗ ಇರ್ತಾವು.
ಹಾಂ,
ಹಾಂ ಹಾಂ ಹಾಂ.
ಎಲ್ಲ ಎಲ್ಲ ಇದ್ರಾಗೂ ಕಪಿಲ ಅಂದ್ರೆ ಏನ್ರಿ ಕಪ್ಪ.
ಈ ನೀರಿಗೆ ಹೆಂಗೆ ಮಾಡಿರಿ ಇದನ್ನು?
ನೀರು ಇಲ್ಲೇ ಕುಡಿತಾವ, ಆಟೋ ಅದೈತಿ.
ಅದನ್ನ ಸ್ವಲ್ಪ ಆಟೋದು ಮಾಡಿಸ್ರಿ.
ಇವನ್ ತೊಗೊಂಬಂದ್ಬಿಡ ಗಣೇಶನ್, ಕುಡಿತಾನೆ
ಹಾ, ಗಣೇಶ ಈಗ ಕುಡಿಯೋದಿಲ್ಲ
ಅಲ್ಲೇ ಕುಡಿತಾನ.
ಹಾಂ ಹಾಂ
ಅವ್ನು. ಮತ್ತೆ ಅವ್ರ ಅವನ ಕಡೆ ಹೋಗ್ತಾನ್ರಿ ಹಾಲು ಕುಡಿಯಾಕ, ಅದಕ್ಕೆ ಹೇಳಿದ್ನಿ ನಾನು.
ಹಾಂ ಹಾಂ
ಮಾಡೋಣ.
ಹಾ,
ಏನಿಲ್ರಿ ಇದು ಆಟೋ ಐತದ.
ಹಾಂ ಹಾಂ
ಏನ ನಿಮ್ಗೆ ಎಷ್ಟು ತುಂಬತೈತಲ್ರಿ, ಎಷ್ಟು ಕುಡಿತಾವಲ್ಲ ಅಷ್ಟು ತುಂಬತೈತಿ ನೀರು.
ಹಾಂ ಹಾಂ.
ತುಂಬ ಬಿಚ್ಕೊಂಡು
ಓಡ್ ಹೋದ್ರೆ ಇದು ಮಾಡ್ತೀನಿ ಟೈಮಿಂಗ್ ಅವ್ರು
ಅಂದ್ರೆ ನೀರು.
ಇದ್ರೊಳಗಿಂದ ನೀರು ಬರ್ತಿರ್ತೈತ್ರಿ ಇದು.
ಹೌದೌದು.
ಹಾಂ, ಇಲ್ಲಿ ತೋರಿಸ್ತಾನೆ ನೀವು.
ಹಾಂ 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 ಹಿಂಗೆ.
ಚಾಲೂ ಐತೆ ನೋಡ್ರಿ, ನೀರು ಬರ್ತೈತಿ. ಹಾಂ, ಈಗ ನೋಡಿ ಬರತೈತಿ. ಹಾಂ, ಎಷ್ಟು ಖಾಲಿ ಆಕೈತಲ್ರಿ. ಇಲ್ಲಿ ಆಟೋ ಇದನ್ನ ಇರ್ತದೆ, ಸ್ಟಾಪರ್ ಇರ್ತೈತಿ.
ಹ್ಞೂ ಹ್ಞೂ.
ಅದು ತಾನ ತುಂಬ್ತಾನೆ, ತಾನ ಬಂದಾಗ್ಬಿಡ್ತೈತಿ.
ಇದ್ರ ಟೆಕ್ನಾಲಜಿ ಇತ್ತಂಗೆ.
ನಮ್ಗೆ ಈಜಿ ಆಕೈತೆ. ಅವ್ನು ಬಿಟ್ಬಿಟ್ಟಿವಿ ಅಂದ್ರೆ ನಾವು
ಹಾಂ ಹಾಂ ಹಾಂ
ಈಗ ಬಿಟ್ಟಿಲ್ರಿ, ಇನ್ ಮ್ಯಾಲ ಬಿಡ್ಬೇಕಂತ ಹೇಳಿ
ಈಗ ವರಂಡ ಮಾಡ್ತಾಯಿದ್ದೇವೆ ಓಪನ್, ಒಟ್ಟು ಡೇ ಟೈಮ್ ಎಲ್ಲ ಹೊರಗೆ ಇರ್ಬೇಕವ.
ಹಾಂ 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 ಹಾಂ.
ಅವ್ರಿಗೆ ಹೆಂಗ್ ಬೇಕು ಹಂಗೆ ಇರ್ಬೇಕು.
ಹ್ಞೂ,
ಹ್ಞೂ
ಇದು ಕಟ್ಟಿರ್ಬೇಕು ಅನ್ಸುತ್ತೆ
ಹ್ಞೂ.
ನೋಡಿ.
ಇವು
ಇದು ಗಿರ್ ಅಂದ್ರೆ ಇದು ಇದ್ರ ತಾಯಿ, ಅದು ಇದ್ರದ ಮರಿ ಅದು
ಅಲ್ಲೈತಿ
ಯಾವ್ದು ರೀ?
ಎರಡು ರೀ. ಗಂಗಾನು
ಗೌರಿ.
ಹಾಂ ಹಾಂ, ಗೌರಿ.
ಈಗ ಕಟ್ಟೈತಲ್ರಿ,
ಹಾ ಗೌರಿ.
ಹಾಂ,
ಇದ್ರದ ಮರಿ ಅದು. ಆಮೇಲೆ ಮತ್ತೆ ಹಚ್ಕೊಂಡು ತುಳಸಿ ತೋರಿಸಿನಲ್ಲ.
ಗೌರಿ ಅಮ್ಮ.
ಹಾಂ, ಗೌರಿ ಅಮ್ಮ.
ಹಾ ಗೌರಿ ಅವು.
ಹಾಂ ಹಾಂ
ಹಾಂ, ಆಕೆ ಗೌರಿ ತಂಗಿ ತುಳಸಿ.
ಹಾಂ ಹಾಂ ಹಾಂ.
ಆಮೇಲೆ ಇದ್ರದ್ದು ಐತಲ್ರಿ, ಮೂರು ಅದಾವ್ರಿ.
ಇದ್ರ ಮೂರ್ರಿ.
ಪಟ್ಟಿ.
ಅದು ಆ ಕಾವೇರಿ ಆಚೆ ಕಡೆ ಐತೆ, ಇದು ಐತಲ್ರಿ.
ಕಾವೇರಿ, ಅದು ಕಾವೇರಿ.
ಇದು ಮೊನ್ನೆ ಇದು ತಂದೇವಿನ ಭೈರವಿ ಅಂತ ಹೇಳ್ಕಾರ.
ಹಾಂ. ಹ್ಞೂ.
ಇವು ನಂದೀಶ್ ಈಕಿ ಮಗನ ಫಸ್ಟ್ ನೋಡಿಲ್ಲ.
ನಂದೀಶ್ ಅಂತ ಫಸ್ಟ್
ಹಾಂ ಹಾಂ, ಫಸ್ಟ್ ಮಗ.
ಫಸ್ಟ್ ಸಣ್ಣ ಪಾಪು.
ಹಾಂ, ಇದ್ರ ಮಗ ಮೊನ್ನೆ.
ಹಾ ಈಗ ಅದ ಈಗ ಬಂದೈತ್ರ.
ಹಾಂ, ಇವತ್ತು ಇಲ್ಲಿ ಕಟ್ಟೇವೆ,
ಅಲ್ಲಿ ಇತ್ರದ ಇಷ್ಟು ದಿವ್ಸ ಇವತ್ತು ಇಲ್ಲಿ
ಹೌದನ್ರಿ?
ಅದ ದೂರ ಐತಲ್ಲ
ಕಟ್ಟೇವಲ್ಲ ಮರಿ ಎಲ್ಲೈತಂತ ಇದನ್ನ ಒದರಾತದ,
ಹುಡುಕ್ಯಾಡತ್ತಿದ್ರ ಅದು.
ಹ್ಞೂ.
ಒಟ್ಟ ಒದರಾತದ.
ಹಾಂ ಹಾಂ, ಮಗನ ಹುಡುಕ್ಯಾಡತ್ತಿದ್ರು.
ಆಮೇಲೆ ಹಾಂ, ಈಗ ನಿಮ್ಮ ಸರಸ್ವತಿ ತೋರಿಸಿನಲ್ರಿ, ಅದು ಚುಲಸ್ಥಾನ ರಾಟಿ, ಇದ್ರದ್ದು ಮರಿ ನೋಡ್ರಿ, ಫಸ್ಟ್ ಮರಿ.
ಹಾಂ ಹಾಂ
ನಂದಿನಿ ರೀ.
ಸೆಕೆಂಡ್ ಫಸ್ಟ್ ಮರಿ ಅಲ್ಲಿ ಲಕ್ಷ್ಮಿ ಅಂತ ಅಲ್ಲಿ.
ಹಾಂ.
ಇಲ್ಲ
ಆಚ ಕಡೆ.
ಹ್ಞೂ.
ಅಳ.
ಹಾಂ, ಆ ಬಿಲ್ಲ ಹಾಕಿರಲ್ರಿ, ಅದೇನು ರೀ?
ಇಲ್ಲ, ಅವರು ಏನು ಮಾಡ್ಬೇಕಂದ್ರೆ ರೀ, ಇದು ಟ್ರಾನ್ಸ್ಪೋರ್ಟ್ದಾಗ ಬರ್ಬೇಕಾದ್ರೆ ಇನ್ಸೂರೆನ್ಸ್ ಮಾಡಿಸ್ತಾರೆ ಅವ್ರು.
ಹಾಂ ಹಾಂ.
ಇಲ್ಲ, ಆಮೇಲೆ ಇಲ್ಲ ಇನ್ಸೂರೆನ್ಸ್ ಅಲ್ರಿ, ಗೌರ್ಮೆಂಟ್ನವ್ರು ಡಾಕ್ಟರ್ಸ್ ಬಂದು ಇದಕ್ಕೆ ಸರ್ಟಿಫೈ ಮಾಡ್ತಾರೆ.
ಸರಿ ಐತಂತ.
ಹಾಂ ಹಾಂ, ಪಂಚ್ ಹೊಡಿತಾರೆ ಅದನ್ನು. ಇಲ್ಲಿ ಮಠ ಇರ್ಬೇಕದ ಅಂದ್ರೆ ಅದು ಟ್ರಾನ್ಸ್ಫರ್ ಮಾಡಕ್ಕೆ ಬರ್ತೈತೆ.
ಹಾಂ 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 ಹಾಂ.
ಸರ್ಟಿಫಿಕೇಟ್ ಕೊಡ್ತಾರೆ ಒಂದವ್ರು, ಇದು 100% ಟ್ರಾನ್ಸ್ಫರ್ ಮಾಡಕ್ಕೆ.
ಓಹೋ, ಅಡ್ಡಿ ಇಲ್ಲ ಅಂತ.
ಹಾಂ, ಟ್ರಾನ್ಸ್ಪೋರ್ಟ್ನಾಗಿಲ್ಲ ಹಾಕಕ್ಕೆ ಕೊಡೋದಿಲ್ಲ ರೀ ಅವ್ರು.
ಹಾಂ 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 ಹಾಂ.
ಹಾಂ, ಇದನ್ನ ಹಾಕವ ಅಂತ ಹೇಳ್ಕಾರ.
ಅದ ಆ ಥರ ಇದ್ರೆ ಆಗ್ಬೇಕ್ರ ಅದು.
ಹಾಂ ಹಾಂ,
ಅಡ್ಡಿ.
ಹ್ಞೂ ಮರಿ ಇದು ನಂದಿನಿ ಅಂತ ಹೇಳಿ ಇದು ನಂದಿನಿ ರೀ. ಇದು ಚುಲಿಸ್ತಾನೆ ರಾಟಿ ಹೇಳಲ್ಲ ನಿಮ್ಗೆ.
ಆಚೆ ಕಡೆದ್ದು.
ಇದೈತಲ್ಲ ನಡಿಕಿಂದ್ರಿ, ಇದ್ರದ್ದು ಮರಿನ ಸರಸ್ವತಿ, ಇದ್ರ ಮರಿನ ಫಸ್ಟ್ ಲಕ್ಷ್ಮಿ ರೀ.
ಹಾಂ, ಸೊ ಆಚೆ ಕಡೆದು.
ಆಕೆ ಅಲ್ಲದ
ಹಾಂ
ಲಕ್ಷ್ಮಿ ಫಸ್ಟ್ ಹುಟ್ಟ್ಯಾಳ ನೋಡ್ರಿ, ಫಸ್ಟ್ ಹಾಕ್ಯಾರಿ ಆಚೆ ಕಡೆ ನೋಡ್ರಿ.
ಹಾಂ.
ತಂದ ಕೂಡಲೇ ಆಕಿನ ಹುಟ್ಟಾಡ್ರಿ.
ಹಾಂ, ಈಗ ಬಂದ 4 ದಿವಸದಾಗ ಹುಟ್ಲಿಕ್ಕೆ ನಮಗೆ ಏನವ ಹೆಂಗಾಗಿದ್ದೆ ನನ್ನ ಮಗನ. ಹ್ಞೂ, ಕಡೆ ನೋಡು, ಕಡೆ ನೋಡು.
ಈ ನಿಮ್ಮ ಗೋವುಗಳ ಕುಟುಂಬ ಎಷ್ಟು ಮಂದಿ ಸದಸ್ಯರು ಆದಂಗೆ ಆದ್ರೇನ್ರಿ?
ಈಗ 20 ಮಂದಿ ಅದಾರ ನೋಡ್ರಿ.
ಹೌದ್ರಿ?
ಹಾಂ, ಈಕೆ ಬಂದಾಗ ಫಸ್ಟ್ ಹುಟ್ಟಿದಾಗ ಈಕೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಬಂದ 4ನೇ ದಿವಸಕ್ಕೆ ಹುಟ್ಟಿಲ್ಲ ನಮ್ಮ ಮನೆಗೆ ಈಕೆ.
ಹೌದಲ್ರಿ?
ಹ್ಞೂ, ಆಮೇಲೆ ಈಕೆ ಮಗಳನ್ನ ಈಕೆ ರೀ, ಈಕೆ ಬೆಳ್ಳಿ.
ಹಾಂ.
ಬೆಳ್ಳಿ.
ಬೆಳ್ಳಿ ಬೆಳ್ಳಗೈತ್ರಲ್ಲ.
ಹಾಂ, ಈಕೆ ಮಗಳಾಕೆ. ಹಾಂ ಹಾಂ, ಈಕೆ ಮಗಳು ನೋಡ್ರಿ ಆಕೆ.
ಹಾಂ ಹಾಂ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಆಮೇಲೆ ಒಂದೇ ಅಂದ್ರೆ ಏನು ರೀ, ಇವ್ರದ್ದು ಇದನ್ನು ಬಿಟ್ಟು ಕೊಟ್ಟಿಲ್ಲ ನೋಡ್ರಿ ಅವ್ರು ತಾಯಿ. ಫಸ್ಟ್ ನಾವು ಸ್ಟಾರ್ಟಿಂಗ್ ಇನ್ ಸಮಯ ಇದನ್ನು ಮಾಡಿದ್ವಿ, ಏನು ಮಾಡಿದಾಗ ಏನು ಮಾಡಿರೋ ಸಹಿತ ಡಾಮಿನೆಂಟ್ ತಾಯಿನ ಆದ್ಲನ್ನೇ ಮತ್ತು.
ಹಾಂ ಹಾಂ. ಹೌದಲ್ರಿ?
ಹಾಂ, ಮೇಲೇನು ಆ್ಯಕ್ಟಿವ್ ಆಗಿಲ್ಲ, ಎಲ್ಲ ಇದು ಸೇಮ್ ಹುಟ್ಟ ನೋಡಿಲ್ಲ ಅವ್ರವ್ವ. ಇದು ಸರಸ್ವತಿನ ಹುಟ್ಟ್ಯಾಳ ಮತ್ತೆ.
ಸೇಮ್ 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 ಸೇಮ್. ಹಾಂ ಹಾಂ ಹಾಂ. ಅವ್ರ ತಂದೆನ ಹೋಗ್ಲಿಲ್ಲ ಅಂತ ಅವು.
ಇಲ್ಲ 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 ಇಲ್ಲ, ಡಾಮಿನೆಂಟ್ ಅದಾರ ಇವ್ರು ಭಾಳ.
ಹಾಂ, ಅವ್ರ ಅಮ್ಮನ ಹೋತಾವ ಅಂದ್ರಿ.
ಹ್ಞೂ
ಹಾಂ ಹಾಂ ಹಾಂ. ಅಂದ್ರೆ ನಿಮ್ಮ ಆಶ್ರಮದಾಗ ಒಂದು ಕಂಡುಕೊಂಡದ್ದು ಏನಂದ್ರೆ ಡಾಕ್ಟ್ರೆ, ನೀವು ಅವ್ರನ್ನ ಮನುಷ್ಯರಂತೆ ಟ್ರೀಟ್ ಮಾಡ್ತೀರಿ, ಹೌದಿಲ್ಲ?
ಹ್ಞೂ, ಅಲ್ಲ ಇವರ ಮಕ್ಕಳಂತ ಈಗ ನಮಗೆ ಮಕ್ಕಳೆಲ್ಲ ಹೊರಗಿರ್ತಾರೆ, ಹಿಂಗಾಗಿ ಇವನ ಮಕ್ಕಳು ಅಂತ ಹೇಳ್ಕಾರ ಏನು.
ಹಾಂ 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 ಹಾಂ. ಎಲ್ಲ ಹೆಸರಿಟ್ಟು ಅವ್ರವ್ರ ಇದು ಮಾಡೋದು.
ಹಾಂ, ಇಕ್ರ ಜೊತೆ.
ಹ್ಞೂ ಹ್ಞೂ.
ಆಮೇಲೆ ಈಕೆ ಇದು ರೀ, ಇದು ಸಾಯಿವಾಲ್ ನೋಡ್ರಿ, ಪ್ಯೂರ್ ಸಾಯಿವಾಲ್ ಹೇಳಲ್ಲ ನಿಮ್ಗೆ ಅಲ್ಲೇ.
ಏನ್ರದು? ಹಾಂ, ಈಗ ಹೇಳಿದ್ರಲ್ಲ.
ಹಾಂ ಹಾಂ,
ಮಹಾಲಕ್ಷ್ಮಿ ಭಾಗ್ಯಲಕ್ಷ್ಮಿ ಅವ್ರಿ.
ಮಹಾಲಕ್ಷ್ಮಿ ತೋರಿಸಿನಲ್ರಿ,
ಹಾಂ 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 ಹಾಂ
ನೋಡ್ ನೋಡ್ ನೋಡ್,
ಆಕಿದು ಭಾಗ್ಯಲಕ್ಷ್ಮಿ, ಇಬ್ಬರದು ಅವು ಆಕೆ
ಹಾಂ. ಓ,
ಪುಣ್ಯಕೋಟಿ ಅಂತ ಹೆಸರಿಟ್ಟೇವ್ರೆ.
ಪುಣ್ಯಕೋಟೆ ಹೆಸರಿಟ್ಟೆ ಆಕೆಗೆ.
ಇವರೆಲ್ಲ ಬಂದವ್ರು ಬಂದವ್ರು ಇಟ್ಟೇವಿ.
ಹಾಂ, ಆಮೇಲೆ ಇದು ಈಕೆ ಕಾವೇರಿ ಅಂತ ಹೇಳ್ರಿ ಇದ್ರದ್ದು.
ಕಾವೇರಿ.
ಹಾಂ, ಗಣೇಶ್ಗಳವ, ಗಣೇಶ, ಅಂಬಾ, ಗಂಗಾ 3 ಮಂದಿ ಹುಟ್ಟಾರ ಇಲ್ಲಿ.
ಗಣೇಶ ಅಂಬಾ ಗಂಗಾ ಇಲ್ಲಿ.
ಓ, ಇಲ್ಲೇ ಅವ್ರಿಗೆಲ್ಲ ಹೆಸರು ಇಟ್ಟಾರ ಹಂಗೆ.
ಹಾಂ ಹಾಂ, ಹಿಂಗಾಗಿ ನಮ್ಮ ಫ್ಯಾಮ್ಲಿ ಬೆಳೀತನಕ್ಕೆ ನಾವು ಒಬ್ಬರಿಗೆ ಮೂರು ಮೂರು, ಅವು ನಾಲ್ಕು ನಾಲ್ಕು, ಮತ್ತೆ ಮೂರು ಹುಟ್ಟಿದವ್ರಿಗೆ ಅವರು ಮರಿ ಮತ್ತೆ ಮರಿ ಹುಟ್ಟ್ಯಾರ.
ಹಾಂ ಹಾಂ ಹಾಂ. ಮಕ್ಕಳಾಗ್ಯಾರಂತ್ರಿ, ಮೊಮ್ಮಕ್ಕಳಾಗ್ಯಾರಂತ.
ಹಾಂ ಹಾಂ, ಮೊಮ್ಮಕ್ಕಳಾಗ್ಯಾರ ಈಗ.
ಹಾಂ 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 ಹಾಂ. ಇವಕ್ಕೆ ಆಹಾರ ಪದ್ಧತಿ ಏನು ಕೊಡ್ತೀರಿ ಸರ್?
ಅಲ್ಲಿ ಇದು ಮಷಿನ್ಗೆ ಏನು ಮಾಡ್ತೀವಿ ನಾವು, ಗೊಂಜಾಳ ಜೋಳ ಸಜ್ಜಿ ಹಾಕಿರ್ತೀವಿ ರೀ.
ಹ್ಞೂ ಹ್ಞೂ.
ಅವನ್ನ ತೊಗೊಂಬಂದು ಮಷಿನ್ಕಾಯಿ ಕಟಿಂಗ್ ಮಾಡಿಕಾರ ಎಲ್ಲಕ್ಕೂ ಅವಕ್ಕೆ ಒನ್ ಟೈಮ್ ಹಾಕ್ತೀವಿ,
ಯಾವಕ್ಕೆ ರೀ ಟೋಟಲ್ ಇವಕ್ಕೆ?
ಒನ್ ಟೈಮ್. ಹಾಂ, ಆಮೇಲೆ ಮತ್ತೇನು ಮಾಡ್ತೀವಿ, ಮತ್ತೊಂದು ಟೈಮ್ ಹೊಟ್ಟು ಹಾಕ್ತೀವಿ.
ಹಾಂ ಹಾಂ. ಅಲ್ಲಲ್ಲ, ಈಗ ಹಸಿ ಹಸಿ ಮೇವು ತಂದ್ರಿ, ಹಸಿ ಮೇವು ಒಮ್ಮೆ ಇದ್ರ ಕಟ್ ಮಾಡಿ ಚಾಪ್ದಾಗ ಕಟ್ ಮಾಡ್ತೀರಿ, ಚಾಪ್ದಾಗ ಕಟ್ ಮಾಡಿ ಒನ್ ಟೈಮ್ ಅದು ಕೊಡ್ತೀರಿ.
ಹಾಂ ಹಾಂ, ಇಲ್ಲ 2 ಟೈಮ್ ಕೊಡ್ತೀವಿ, ಮುಂಜಾನೆ ಸಂಜೆಗೆ ಇದನ್ನು ಕೊಡ್ತೀವಿ, ಮತ್ತೊಂದು ಟೈಮ್ದಾಗ ಇದನ್ನು ಕೊಡ್ತೀವಿ, ಹೊಟ್ಟು ಕೊಡ್ತೀವಿ ಎಲ್ಲ, ಗೋಧಿ, ಕಡ್ಲಿ, ಆಮೇಲೆ ಅದ್ರೊಳಗೆ ಇದೈತ್ರಿ, ಉದ್ದೈತಿ, ಹೆಸರೈತಿ, ಆಮೇಲೆ ಹಾಂ ಹುಳ್ಳಿದ ಅಲ್ಲಿ ಐತಿ, ತೋರಿಸ್ತೀನಿ ನಿಮ್ಗೆ ತಂದೆ.
ಹಾಂ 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 ಹಾಂ. ಅವು ಎಲ್ಲದವ್ರಿ. ಹಾಂ ಹಾಂ ಹಾಂ.
ಮೊನ್ನೆ ಒಂದು 5 ಟ್ಯಾಕ್ಟರ್ ತೊಗೊಂಬಂದೇವಿ, ತೊಗೊಂಡು ಬಂದ್ಕ ಇದು ಒಣ ಇದಕ್ಕೆ ಅದಕ್ಕೆ ಹೊಚ್ಚಕ್ಕಂತ ಮಾಡಿರ್ತಾರೆ ಅವ್ರು.
ಮತ್ತು ಈ ಒಣ ಕಣಿಕೆ ಅದಕ್ಕೆ ತಂದರಿ?
ನಾವು ತೊಗೊಂಡಿದ್ವಿ ಹೊಟ್ಟದ, ಅದ್ರಾಗ ಇದನ್ನು ತಿನ್ನಿಸ್ತಾರೆ.
ಹಾಂ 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 ಹಾಂ
ಇದನ್ನು ಹಾಕ್ಯಾರ ಹಸಿ ಜೊತೆ ಇದನ್ನು ನೀವು ಮಷಿನ್ಗೆ ಹಾಕಿಬಿಟ್ರೆ ಇವನು ತಿಂತಾವ್ರಿ.
ಹಾಂ ಮಿಕ್ಸ್ ಆಕೈತಿ.
ಹಾಂ, ಇವ್ನು ತಿಂತಾವ್ರಿ, ಮಿಕ್ಸ್ ಆಕೈತೆ, ತಿಂತಾವ ಅವನು. ಆಮೇಲೆ ಈಗ ನಮ್ಮ ಸೈಡ್ ನಾವು ನಮ್ಮಲ್ಲೆಲ್ಲ ಮಳೆಗಾಲ ಅಂತ ನಾವು ಹಸಿದು ಹಾಕ್ತೇವೆ ರೀ.
ಹಾಂ, ಕರ್ಮ್ ಕುರ್ಮ್ ಅನಿಸ್ತೈತೆ ಅವು. ಹಾಂ ಹಾಂ
ಈಗ ಅವ್ರ ಟೈಮ್ದಾಗ ಏನೈತಲ್ಲ, ನೀವು ಈ ಕಡೆ ಹೋಗ್ಬಿಟ್ರಂದ್ರೆ ಈಗ ನೀವು ಈ ನವಲ್ಗುಂದ ನರಗುಂದ ಅಲ್ಲಿ ನಿಮ್ಗೇನು ಹಸಿದನ್ನು ಸಿಗುದನೇ ಇಲ್ಲ.
ಹಾಂ
ಈಗ ಎಲ್ಲ ಒಣದ್ರ ಮೇಲೆ 6 ತಿಂಗಳು 8 ತಿಂಗಳು ದಟ್ಟಿಸ್ಬಿಡ್ತಾರೆ ಅವ್ರು.
ಹಾಂ, ಹೌದೌದು, ಜಗ್ತಾರಲ್ರಿ.
ಹಾಂ, ಹಸಿದು ಹಾಕೋದನ್ನೇ ಇಲ್ಲ ರೀ ಅವ್ರು.
ಹಾಂ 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 ಹಾಂ
ಮತ್ತು ನಮ್ಮ ಕಡೆ ಹುಲ್ಲು ಸಿಗುದಿಲ್ಲ ಅವ್ರಿಗೆ. ಮೇನ್ ಅಂದ್ರೆ ಏನ ಎಲ್ಲ ಹೊಟ್ರಿ, ಅವು ಶೇಂಗಾ ಹೊಟ್ಟ ಎಲ್ಲ ಮಿಕ್ಸ್ ಹಾಕಿದ್ದು ಹೊಟ್ಟೆ ಸಿಗ್ತೈತದ.
ಹಾಂ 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 ಹಾಂ. ಹ್ಞೂ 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 ಹ್ಞೂ. ಇದು ಮೇವಿಂದ ಆತ್ರಿ.
ಹ್ಞೂ,
ಅಂದ್ರೆ ಮೇವು ಎಲ್ಲ ಹಸಿದು ಹಾಕ್ತೀರಿ, ಹೊಟ್ಟು ಹಾಕ್ತೀರಿ, ಕಣ್ಕಿ
ಹೊಟ್ಟು ಹಾಕ್ತೀವಿ. ಮತ್ತು ಧಾನ್ಯ ಹಾಕ್ತೇವೆ ಮಷಿನ್ಗೆ. ನಾವು ಗಿರಣಿಗೆ ಹಾಕ್ಕಾರ ಉಳ್ಕಿದ್ದೇನೆ ಧಾನ್ಯ ಹಾಕ್ತೇವೆ ಎಲ್ಲ ಥರದ.
ಅಲ್ಲಿ ಗಿರಿದಾಗ ತೋರಿಸಿದ ಕಾಳುಗಳೆಲ್ಲ ಗಿರಣಿಗೆ ಹಾಕಿ ನುಚ್ಚು ಮಾಡಿಬಿಟ್ಟು ಹಾಕ್ತೇವೆ.
ಹಾಂ, ಎಲ್ಲ ಕಾಳು ಕಾಳು ಏನು ಮಾಡ್ತೇವೆ, ಮಿಕ್ಸ್ ಮಾಡಿಕಾರ ಹಾಕ್ತೇವೆ.
ಹಾಂ ಹಾಂ. ಅಂದ್ರೆ ಇದೆಲ್ಲ ಇದ್ರದ್ದು. ಇದನ್ನೇ ಇದಕ್ಕೆ ಮಾಡಿರಿ ಇದನ್ನು
ಯಾವ್ದು ರೀ? ಈಗ ಇವೆಲ್ಲ ಮುಂದೆ ಏನಾರ ಹೆಚ್ಚಾದ್ರೆ ಈ ಕಡೆ ಒಂದು ಆಪ್ಷನ್ ಇಟ್ಕೊಂಡೇವೆ ನಾವು ಮತ್ತೆ.
ಅದಲ್ರಿ ಇದು ಇದು
ಹಾಂ, ಇದು ಟ್ರಾವೆಲ್ ಅದಕ್ಕೆ ಏನ್ರ ಸ್ವಲ್ಪ ಆರಾಮಿಲ್ದಾಗ ಇದಿಲ್ದಾಗ ನೋಡೋಣ ಅಂತ ಹೇಳ್ಕಾರ ಚೆಕ್ ಮಾಡ್ಸಕ್ಕೆ ಏನಾಕೈತಿ ಬೇಕಾಗ್ತದೆ ಅಂತ ಹೇಳ್ಕಾರ ನಾವು
ಹಾಂ ಹಾಂ. ಅಂದ್ರೆ ಡಾಕ್ಟ್ರ್.
ಇದು ಮಾಡ್ಬೇಕ್ರ ಕಾಂಕ್ರೀಟ್ ಹಾಕಿಸ್ಬೇಕು.
ಸ್ವಂತ ಮಾಡ್ಸೀವಿ ಇದನ್ನು. ಕಾಂಕ್ರೀಟ್ ಹಾಕಿ ತಳಗೆ ಹುಗಿತೀವಿ, ಹುಗಿದಾಗ ಇವು ಆಕಳ ಅದ್ರೊಳಗೆ ಹಾಕಿದ್ರೆ ಇದು
ಹಾಂ ಹಾಂ ಹಾಂ. ಸಿಸ್ಟಮೆಟಿಕ್ ಆಗಿ ಆಗಲಿ ಅಂತ.
ಸಿಸ್ಟಮೆಟಿಕ್ ಆಗಿ ಆಕೈತೆ. ಅಂದ್ರೆ ಏನಾಕೈತೆ, ಅವು ಪೆಟ್ಟು ಹಚ್ಕೋದಿಲ್ಲ. ನಾವು ಇಲ್ಲಾರ ಏನು ಮಾಡಿ ಹಳೆ ಪದ್ಧತಿ ಅಂದ್ರೆ ಏನ ಕಾಲಿಗೆ ಹಗ್ಗ ಹಾಕಿ ಅವ್ನು ತಳಗೆ ಕೆಡವಿಕಾರ ಆಮೇಲೆ ಹಾಂ ಡಾಕ್ಟ್ರ್ ಬಂದಾಗ ತೋರಿಸ್ಬೇಕಾಕೈತಿ.
ಓಹೋ, ಮಾಡ್ಬೇಕಾಕತ್ರಿ. ಹೌದು ಹೌದು ಹೌದು
ಅದಕ್ಕಿಂತ ಇದ್ರೊಳಗೆ ಹಾಕಿದ್ರೆ ಅವರು ಮೂಮೆಂಟ್ ಆಗೋದಿಲ್ಲ. ಅವ್ರು ಹಾಕ್ಕಾರ ಲಾಕ್ ಮಾಡಿದಾಗ ಹಾಕ್ಕಾರ ಒಂದು 2 ನಿಮಿಷದ ಕೆಲಸ ಇರ್ತೈತಿ ಪಾಪ. ಅವ್ನು ಹಿಂಗಾಗಿ ಹಗ್ಗ ಹಾಕಿ ಅವ್ರು ಏನಂತಾರೆ ಕೆಡು ಅಂತಾರೆ ತಳಗ.
ಹೌದೌದು. ಹಾಂ ಹಾಂ ಹಾಂ.
ಆ ಕೆಡುವಾಗ ಒಮ್ಮೆ ಪೆಟ್ಟು ಹಚ್ಕೊಂಡ್ಕಾರ ಒಮ್ಮೆ ಎಲುಬು ಮುರ್ಕೊಂಡಿದ್ದು ಅದಾವ. ಅದಕ್ಕೆ ಇದನ್ನು ಮಾಡ್ಸಂದ ಕೂಡ ಇದನ್ನು ನಾವು ನಮ್ಮಲ್ಲಿ ಉಳಿದಿದ್ದ ಮಟೀರಿಯಲ್ದಾಗ ಇದನ್ನು ಮಾಡ್ಕಾರ ರೆಡಿ ಮಾಡಿಟ್ಟೇವೆ.
ಹಂಗೆ ಆಗಬಾರ್ದು ಅಂತ.
ಈಗ ಇದನ್ನು ವರಂಡದಾಗ ಹಾಕ್ತೀವಿ. ನಾ ಏನು ಮಾಡ್ತೇನೆ ಅಂದರೆ ಹಿಂದೂ ಧರ್ಮದ ಯಾವುದೂ ಇದ್ರೂ ಆ ಸಂಘಟನೆ ಒಳಗೆ ಪಾಲ್ಗೊಳ್ತೇನೆ ನಾನು.
ಹಾಂ ಹಾಂ
ಯಾಕಂದ್ರೆ ಅದು ಪಾಲ್ಗೊಳಕಂದ್ರೆ ನನಗೆ ಯಾರು ಇನ್ವೈಟ್ ಮಾಡ್ಬೇಕಂತೇನಿಲ್ಲ.
ಹಾಂ
ಮತ್ತೊಂದು ನಂದೇನು ಹೇಳಿಲ್ಲ ಗೋಶಾಲೆ ನನ್ನ ಇದು ಯೋಗ ಹಾಲ್ ಐತಂದ್ರೆ ಅದನ್ನು ಒಟ್ಟೆ ಹಿಂದೂ ಸಂಘಟನೆ ಯಾವುದು ಬಂದರೂ ಅದಕ್ಕೆ ನಾವು ಮಾಡೋಕ್ಕೆ ಕೆಲಸ ಕೊಡ್ತೇವೆ.
ಹಾಂ ಹಾಂ. ಅಂದ್ರೆ ಒಂದ್ರ ಗುರ್ತಾತ ನೀವು ಅಟೆಂಡ್ ಆಗಿಬಿಡ್ತೀರಿ ಅಂತ.
ಹಾಂ,
ಹ್ಞೂ. ಅದೇನು ಅವ್ರವ್ರ ಅಭಿಪ್ರಾಯಗಳು, ಅವ್ರವ್ರ ಅದಕ್ಕೇನು ಹಾಂ, ಅವ್ರವ್ರ ನಂಬಿಕೆಗಳು.
ಅಲ್ಲಲ್ಲ ಇದಕ್ಕೆ ಬೇಕು ಅಲ್ಲ ಬೇಕಂತ ಹೇಳ್ತೇನೆ ನಾನು ಹೇಳ್ತೇನೆ.
ಹಾಂ, ಹೌದು. ನಿಮ್ಮ ನಂಬಿಕೆ ಅದ್ರ ಮೇಲೆ ಐತ್ರಪ್ಪ. ಹೌದು. ಪಕ್ಷ ಅನ್ನೋಕ್ಕಿಂತಲೂ ಅವ್ರ ಒಂದು ಸಂಘಟನೆಯ ಸಂಘಟನಾತ್ಮಕವಾಗಿ ಮಾಡ್ತಾರೆ.
ಹಾಂ, ಪಕ್ಷ ಅನ್ನೋದಿಲ್ಲ, ಪೂರ ಹಿಂದೂ ಧರ್ಮದ ಹೇಳ್ತೇನಲ್ಲ ಪೂರ ನಾ ಪಕ್ಷ ಏನ ಅವ್ರು ಮಾಡ್ಯಾರಂತ ಆಗೇನು ನಾನು.
ಹಾಂ. ಹ್ಞೂ ಹ್ಞೂ.
ಇಲ್ಲಾಂದ್ರೆ ನಾ ಹಿಂದೂ ಸಂಘಟನೆ ಒಳಗೆ ಏನೋ ಕೆಲಸ ಬಂದರೂ ಜವಾಬ್ದಾರಿ ತೊಗೊಂಡು ಮಾಡ್ತೀವಿ.
ಕರೆಕ್ಟ್. ಅದಕ್ಕಾಗಿ ನಿಮಗೆ ಗೋವುಗಳ ಬಗ್ಗೆ ಭಾಳ ಪ್ರೀತಿ ಇರೋದು. ಕರೆಕ್ಟ್.
ಆಮೇಲೆ ಈಗ ಅದನ್ನು ವರಂಡ ಮಾಡ್ತಾಯಿದ್ದೇವೆ ಅವಕ್ಕೆ ಅಡ್ಡಾಡಕ್ಕೆ.
ಇದು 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 ಎಕ್ಸ್ಟ್ರಾ ಮಾಡತ್ತೀರೇನು ಅದನ್ನು?
ಇದೊಂದು ಎಕ್ಸ್ಟ್ರಾ ಇಲ್ಲೇ ಹುಲ್ಲು ಹಾಕೋದು ಮಾಡ್ತೀವಿ ಈಗ.
ಹ್ಞೂ
ಆಮೇಲೆ ಇಲ್ಲಿಲ್ಲ, ಇಲ್ಲಿ ಯಾಕೆ ಮಾಡತ್ತೀವಿ ಅಂದ್ರೆ ರೀ, ಹಗಲಿ ಟೈಮ್ ಇವನು ಪೂರ ಹೊರಗೆ ಹಾಕ್ತೀವಿ, ಅಡ್ಡಾಡಕ್ಕೆ ಬಿಡ್ತೀವಿ.
ಹ್ಞೂ. ಹಾಂ ಹಾಂ. ಅಡ್ಡಾಡ ಕಾಲು ಸಡ್ಲಾಗಲಿ ಅಂತ.
ಹಾಂ, ಅವು ಅಡ್ಡಾಡಿಕಾರ ತಮಗೆ ಬೇಕಾದಾಗ ಬಂದು ಬಂದು ತಿನ್ಬೋದು. ಇಲ್ಲಿ ಇದು ಲಾಕ್ ಮಾಡಿಬಿಡ್ತೇವೆ, ಅಲ್ಲಿ ಒಳಗೆ ಹೋಗೋದಿಲ್ಲ.
ಹಾಂ, ಕರೆಕ್ಟ್ ಕರೆಕ್ಟ್.
ಇದು ಹೊರಗೆ ಬಂದು ಬಂದು ಅವು ಇರ್ಬೋದು, ಬೇಕಾದ್ರೆ ಇಲ್ಲಿ ಮಲ್ಕೋಬೋದು ಅಂತ ಹಿಂಗೆ ಒಂದು ಪ್ಲ್ಯಾನ್ ಮಾಡಿ ಮಾಡತ್ತೀವಿ.
ಹ್ಞೂ. ಒಂದು ಕನ್ಸೆಪ್ಟ್ ಇಟ್ಕೊಂಡಿರಿ ಅಲ್ಲಿ.
ಹಾಂ, ಮಾಡತ್ತೀವಿ.
ಹ್ಞೂ ಹ್ಞೂ.
ಅಂದ್ರೆ ಅವು ಅಡ್ಡಾಡ್ಕೊಂತ ಇರ್ತಾವ ಅಂತ ಹೇಳ್ಕಾರ. ಆಮೇಲೆ ಇನ್ನೊಂದು ಸ್ವಲ್ಪ ದಿವ್ಸ ರೀ, ಗಿಡ ದೊಡ್ಡ ಅದು ಅಂದ್ರೆ ನಾವು ತೋಟದಾಗ ಬಿಟ್ಬಿಡ್ತೀವಿ ಅವ್ನ.
ಹೌದಾ? ಎಲ್ಲಿ ಇಲ್ಲಿ ತೋಟದಾಗ ರೀ?
ಹಾಂ ಹಾಂ, ಅವ್ರು ಅಮ್ಮ ಅಡ್ಡಾಡ್ಕೊಂತ ಇರ್ತಾರೆ ರಾಮ್ ಅವ್ರು.
ಈ ಪ್ಲೇಸ್ನಾಗ ರೀ?
ಇದು ಈಗಂತೂ ಮಾಡತ್ತೇವೆ ಇದು ಅಡ್ಡಾಡಕ್ಕೆ ರೀ. ನಾಳೆಗೆ ತೋಟದಾಗ ಅವು ಗಿಡ ದೊಡ್ಡ ಅದಂದ್ರೆ ಅಲ್ಲೇ ಬಿಟ್ಬಿಡ್ತೇವೆ ಅವ್ನ ಅಡ್ಡಾಡಕ್ಕೆ.
ಹಾಂ ಹಾಂ ಹಾಂ. ಅಂದ್ರೆ ಅದು ಅವು ಅದರಿಂದ ಏನು ಬಾಧಕ ಇಲ್ಲ ಅಲ್ರಿ?
ಏನೂ ಇಲ್ಲ ಇಲ್ಲ ಇಲ್ಲ, ಗಿಡ ಸ್ವಲ್ಪ ದೊಡ್ಡ ಆಗ್ಬೇಕು ಅಷ್ಟೇ, ಇನ್ನೊಂದು ಇಟ್ರಿ ಏನೂ ಆಗೋದಿಲ್ಲ.
ಹಾಂ ಸರ್, ಈ ಆಕಳದಿಂದ ಏನೇನು ಮತ್ತೆ ಪ್ರಾಡಕ್ಟ್ ಮಾಡತ್ತೀರಿ ನೀವು, ಏನು ಉಪಯೋಗ ಮಾಡ್ಕೊಳತ್ತೀರಿ?
ಈಗಂತೂ ಸದ್ಯದ ಪೂರ್ತಕ್ಕೆ ನಾವು ಆಕಳದಿಂದ ಏನು ಹಾಲು ನಮಗೆ ಉಪಯೋಗ ಮಾಡ್ಕೋತೀವಿ, ತುಪ್ಪ ಉಣ್ಣಾಕ ತುಪ್ಪ ಮಾಡ್ತೀವಿ, ತುಪ್ಪದ ನಮಗೆ ಉಪಯೋಗ ಮಾಡ್ಕೋತೀವಿ.
ಹಾಂ, ಉಣ್ಣಾಕ ತೊಗೊಳ್ತೀರಿ ನೀವು? ಹಾಂ
ಯಾರ ಅನುಕೂಲ ಆಗಿ ನಮಗೆ ಹೆಚ್ಚು ಉಳಿದ್ರೆ ಅವಾಗ ಯಾರು ಸ್ವಲ್ಪ ಕೇಳಿದ್ರೆ ಕೊಡ್ತೀವಿ.
ಹಾಂ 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 ಹಾಂ
ಬರ್ರಿ, ಇಲ್ಲಿ ಈಗ ಆಕಳ ಸಗಣದಿಂದ ಏನೇನು ಮಾಡ್ತೀವಿ ಅಂದರೆ, ನಮ್ಮ ಆಕಳಿಂದ ಏನು ಸಗಣಿ ಬರ್ತೈತಲ್ಲ, ಅದ್ರ ನಾವೇನು ಮಾಡ್ತೀವಿ, ಇಲ್ಲೇ ಹಾಕಾರ ಗೊಬ್ಬರ ಗ್ಯಾಸ್ ಮಾಡೀವಿ ನಾವು.
ಹಾಂ ಬರ್ತೈತೆ. ಗೊಬ್ಬರ ಗ್ಯಾಸ್ ಮಾಡ್ಯಾರೇನು ರೀ?
ಹಾಂ, 3 ವರ್ಷ ಆಯಿತು ಗೊಬ್ಬರ ಗ್ಯಾಸ್ ಮಾಡಿಕಾರ ನಾವೇನು ಗ್ಯಾಸ್ ಉಪಯೋಗ ಮಾಡೋದಿಲ್ಲ.
ಹ್ಞೂ.
ಗೊಬ್ಬರ ಗ್ಯಾಸ್ಲೇನು ನಾವು ಪೂರಾ ನಮ್ಮ ಅಡಿಗೆ ಗಿಡಿಗೆ ಎಲ್ಲ ಗೊಬ್ಬರ ಗ್ಯಾಸಿಂದನೇ ಆಗುತ್ತೆ.
ಅಂದ್ರೆ ನಿಮ್ಮ ಸಿಲಿಂಡ್ರ್ ಇಲ್ಲ, ಮೋದಿಯವ್ರ ಸಿಲಿಂಡ್ರ್ ಯೂಸ್ ಮಾಡಂಗಿಲ್ಲ ನೀವೀಗ?
ಇಲ್ಲ, ಇಲ್ಲ ಇಲ್ಲ, ಇದನ್ನು ಕಲಿಸ್ತೀವಿ.
ಹಾಂ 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 ಹ್ಞೂ.
ಇದು ಇಲ್ಲಿಂದ ಇಲ್ಲಿ ಬರ್ತೈತಿ, ಇಲ್ಲಿಂದ ಅದು ಮಾಡಿಕಾರ ಸ್ಲರಿ ನೋಡ್ರಿ, ಆ ಸ್ಲರಿ ಅದು 2 ಲಕ್ಷ ಲೀಟರ್ ಟ್ಯಾಂಕ್ ಕಟ್ಟೆ ನಾನು ಇಲ್ಲಿ.
ಇದು ಡೂಮ್ ಫಸ್ಟ್ ಇದಕ್ಕೆ ಬರ್ತೈತೆ ಡೂಮ್.
ಫಸ್ಟ್ ಡೋಮ್, ಹಾಂ, ಅಲ್ಲಿಂದ ಪೈಲ ಅದ್ರೊಳಗೆ ಟ್ಯಾಂಕ್ನಾಗ ಬರ್ತದೆ, ಅಲ್ಲಿಂದ ಡೋಮ್ ಒಳಗೆ ಬರ್ತದೆ, ಡೋಮ್ದೊಳಗಿಂದ ಇದ್ರೊಳಗಿಂದ ಹೋಗಿ ಲಾಸ್ಟ್ ಆ ಟ್ಯಾಂಕಿಗೆ ಬರ್ತೈತೆ ರೀ.
ಹಾಂ ಹಾಂ.
ಇದು ಈಗ ಸ್ಲರಿ ಎಲ್ಲ ಬಂದ ಈ ಸ್ಲರಿ ಟ್ಯಾಂಕ್ನಾಗ ಬರ್ತೈತಿ.
ಅಂದ್ರೆ ಆ ಡೂಮ್ ಅಂದ್ರೆ ಇದು.
ಹಾಂ, ಡೋಮ್ದಿಂದ ಈ ಟ್ಯಾಂಕಿಗೆ ಬರ್ತೈತಿ, ಟ್ಯಾಂಕಿನಿಂದ ಈ ಸ್ಲರಿ ಟ್ಯಾಂಕಿಗೆ ಬರ್ತೈತಿ.
ಹಾಂ ಹಾಂ ಹಾಂ.
ಇದು ಏನಿಲ್ಲ ಅಂದ್ರೆ 2 ಲಕ್ಷ ಲೀಟರ್ದ ಟ್ಯಾಂಕ್ ಇದೆ.
ಇದು 2 ಲಕ್ಷ ಲೀಟ್ರ್ ಟ್ಯಾಂಕ್ ಐತ್ರಿ?
ಈ 10 ಫುಟ್ ತಗ್ಗೈತ್ರಿ ಇದು.
10 ಫೂಟ್ ತಗ್ಗೈತ್ರಿ ಅದು.
ಹಾಂ,
ಇದನ್ನೇನು ಮಾಡ್ತೀರಿ?
ಸ್ಲರಿ ಟ್ಯಾಂಕ್ ಐತಿ. ಇದನ್ನ ಏನು ಮಾಡ್ತೀರಿ, ಮಡ್ ಪಂಪ್ ಹಾಕೇವಿ ಇದಕ್ಕೆ.
ಹಾಂ ಹಾಂ.
ಇಲ್ಲಿಂದ ಸೀದಾ ನಾವು ಮಡ್ ಪಂಪ್ ಹಾಕಿ ಕಳಿಸಿದ ಕೂಡ ಇದಕ್ಕೆ ಏನೈತೆ, ಅರ್ಧ ಶಗನ ಅರ್ಧ ನೀರು ಇದ್ರೆ ಸಾಕು ತೊಗೊಂಡ್ತೈತ್ರಿ ಅದು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೊಂದು ತಳಗ ಆ ಮಷಿನ್ ಕಟ್ರ್ ಇರ್ತೈತಿ.
ಹಾಂ,
ಹಂಗೆ ಏನಾರ ಸುಬ ಇದು ಏನೋ ಇದು ಬಂದ್ರು ಸಾಕು, ಹುಲ್ಲು ಗಿಲ್ಲು ಬಂದ್ರು ಸಾಕು, ಕಟ್ ಮಾಡಿ ಮಾಡಿ ಒಗಿತೈತೆ ಅದು ಪೂರಾ. ಹಾಂ, ಐತಿ ಇದ್ರ ಮಷಿನ್ ಐತ್ರಿ ಅದ ಸದ್ಯ ಐತಿ.
ಕೆಳಗೆ ಐತ್ರಿ ಅದು.
ಹಗ್ಗ ಕಟ್ಟೇವಲ್ರಿ, ಒಂದು ವೈರ್ ಬಂದೈತೆ ನೋಡ್ರಿ.
ಹಾಂ, ಇದೇನು? ಹಾಂ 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 ಹಾಂ. 2 ಲಕ್ಷ ಲೀಟ್ರ್ ಅಂದ್ರೆ ಭಾಳ ದೊಡ್ಡದಾತು.
ಇದು ಹೇಳಲ್ರಿ, 10 ಫೂಟ್ ಐತ್ರಿ, ಹಿಂಗೆ 16 ಫೂಟ, ಹಿಂಗೆ 26 ಫೂಟ್ ಐತ್ರಿ.
ಹ್ಞೂ. ಯಾಕಂದ್ರೆ ಕುಡಿ ನೀರಿಂದ ಕೆಲವು 50,000 ಲೀಟ್ರದ್ದು ಇರ್ತಾವೆ, ಓವರ್ ಹೆಡ್ ಟ್ಯಾಂಕ್ ಇರ್ತೈತೆ ನೋಡ್ರಿ ಇಲ್ಲೂ. ಮತ್ತು ಇದು 2 ಲಕ್ಷ ಅಂದ್ರೆ ಅಂಥವು 4 ಅದು.
ಹ್ಞೂ,
ಅಂದ್ರೆ ಇದನ್ನ ಹೊಲಕ್ಕೂ ಹಾಕ್ತೀರಿ ಇದನ್ನು?
ಹೊಲಕ್ಕನ ಹಾಕ್ತೇವೆ ನಾವು ಸ್ಪೆಸಿಫಿಕಲಿ.
ಹಾಂ ಹಾಂ ಹಾಂ.
ಏನು ಮಾಡ್ತೀವಿ, ಸ್ಲರಿ ಇಲ್ಲಿ ಮಾಡಿಕಾರ ಇದು ಪೂರಾ ಗೊಬ್ಬರ ಆಗ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಆದ ಕೂಡಲೇ ಇದನ್ನ ಸೀದಾ ಅಲ್ಲೇ ನಾವು ಇದಕ್ಕೆ ಕಳಿಸ್ತೀವಿ. ಆಮೇಲೆ ಇದು ಹಾಂ ಪೈಪ್ಲೈನ್ ಮುಖಾಂತರ ಹೋಗ್ತೈತಿ.
ಪೈಪ್ಲೈನ್ ಮುಖಾಂತರ ಹೋಗ್ಬಿಡ್ತೈತಿ. ಹಾಂ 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 ಹಾಂ. ಈಗಿದ್ದ ಮಣ್ಣೆಲ್ಲ ಇದನ್ನು ಇದು ಸಾವು ಮಾಡ್ತೀರೇನ್ರಿ ಅದನ್ನು?
ಇದು ಇದು ಏನು ಮಾಡಿದ್ವಿ ಅಂದ್ರೆ ರೀ, ಏನ ಇಲ್ಲಿ ನಾವು ಇಲ್ಲಿ ಬಹುಮಡಿ ಕೃಷಿ ಪದ್ಧತಿ ಒಳಗೆ ಅಂತೇಳಿ ಒಂದು 5 ದಿವಸ ಕ್ಯಾಂಪ್ ಮಾಡಿದ್ವಿ ರೀ.
ಹಾಂ ಹ್ಞೂ. ಹಾಂ ಹಾಂ ಹಾಂ.
5 ದಿವಸ ಕ್ಯಾಂಪ್ ಮಾಡಿದಾಗ ಆಕಾಶ್ ಚೌರಾಶಿ ಅಂತ ಹೇಳ್ಕಾರ ಅವ್ರು ಒಂದು 5 ದಿವಸ ಪ್ರೋಗ್ರಾಮ್ ಕೊಟ್ಟಿರಲಿ.
ಹ್ಞೂ ಹ್ಞೂ.
ಅವ್ರು ಮಧ್ಯಪ್ರದೇಶ ಸಾಗರದವರು.
ಹಾಂ ಸರಿ. ಹಾಂ ಹಾಂ.
ಇಲ್ಲಿ ಬಂದು 5 ದಿವಸ ಪ್ರೋಗ್ರಾಮ್ ಅವ್ರು ಏನು ಮಾಡಿದ್ರು ಅಂದ್ರೆ, 1 ಎಕರೆ ಒಳಗೆ
ಹ್ಞೂ ಹ್ಞೂ.
5 ರಿಂದ 10 ಲಕ್ಷ ರೂಪಾಯಿ ಉತ್ಪನ್ನ ಹೆಂಗೆ ತಕ್ಕೋಬೋದು ಅನ್ನೋದೊಂದು ಕಾನ್ಸೆಪ್ಟ್ದಾಗ ಕೆಲಸ ಮಾಡ್ತಾರೆ ಅವರು.
ಹಾಂ ಹಾಂ, ಕರೆಕ್ಟ್.
ಪ್ಯೂರ್ ಆರ್ಗ್ಯಾನಿಕ್ ಆಗಿ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಅವ್ರದ್ದೊಂದು ಕಾರ್ಯಕ್ರಮ ಮಾಡಿದಾಗ ಅವ್ರೇನು ಬಹುಮಡಿ ಕೃಷಿ ಪದ್ಧತಿ ಅಂದ್ರೆ ಏನು, ನಾವು ಹೆಂಗೆ 5 ಫ್ಲೋರ್ ಕಟ್ಟಿದ ಮೇಲೆ 5 ಫ್ಲೋರ್ ಉತ್ಪನ್ನ ಹೆಚ್ಚಾಕೈತಲ್ಲ, ಹಂಗೆ ಒಂದೇ ಜಾಗದಾಗ 5 ಥರದ ಉತ್ಪನ್ನ ಹೆಂಗೆ ಮಾಡ್ಬೇಕಂತ ಹೇಳಿ ಅವ್ರು ಒಂದು ಇದನ್ನ ಮಾಡ್ಕಾರ, ಕಾನ್ಸೆಪ್ಟ್ ಮಾಡ್ಕಾರ, ಇಲ್ಲೊಂದು ಪೂರಾ ಇದನ್ನ ಮಾಡ್ಕಾರ ಒಂದು ಇದನ್ನ 5 ದಿವಸ ಕಾರ್ಯಕ್ರಮ ಮಾಡಿದ್ವಿ ನಾವು.
ಹಾಂ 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 ಹಾಂ.